ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡಕವರ ಬಂದಿನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಆರೋಗ್ಯದ ಇನ್ಫಾರ್ಮೇಷನ್ ಜೊತೆ. ಏನಪ್ಪ ಆರೋಗ್ಯದ ಇನ್ಫಾರ್ಮೇಷನ್ ಅಂತಂದರೆ, ಆಲ್ರೆಡಿ ತಮ್ಮನೇಲ್ ಮೇಲೆ ನೋಡಿರ್ತೀರ ಸ್ನೇಹಿತರೆ, Piles ಮೂಲವ್ಯಾಧಿ ಇದು ಸಾಮಾನ್ಯವಾದ ಕಾಯಿಲೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ತುಂಬ ಜನರಿಗೆ ಬರ್ತಾ ಇದೆ, ನಮ್ಮಲ್ಲಿ ನಿಮ್ಮಲ್ಲಿ ತುಂಬ ಜನ ಅನುಭವಿಸಿರ್ತಿರೋ ಕೂಡ. ಓಕೆ, ಸೊ ಈ Piles ಮತ್ತು ಮೂಲವ್ಯಾಧಿಗೆ ಒಂದು ಶಾಶ್ವತ ಪರಿಹಾರವನ್ನು ಕೊಡೋದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತು ನಾನು ಮೈಸೂರಲ್ಲಿ ಬಂದಿದ್ದೀನಿ. ಮೈಸೂರಲ್ಲಿ ವಿಕ್ರಮ್ NJ ಅನ್ನೋರೊಬ್ಬರು, ನಾವು ಪೈಲ್ಸ್ಗೆ ಒಂದು ಸರಿಯಾದ ಔಷಧಿನ ಕಂಡುಹಿಡಿದಿದ್ದೀವಿ, ಅದನ್ನು ಕೊಡ್ತೀವಿ ಹಾಗೂ ಶಾಶ್ವತ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಏನಪ್ಪ ಔಷಧಿ, ಹೇಗೆ ತಗೊಳ್ಳೋದು, ಯಾರ್ಯಾರು ತಗೊಬೇಕು ಹಾಗೂ ಪೈಲ್ಸ್ನ ಬಗ್ಗೆ, ಮೂಲವ್ಯಾಧಿಯ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ಅವರಿಂದ ತಿಳ್ಕೊಳ್ಳೋಣ. Welcome ಅಣ್ಣ ಸರ್ನ. ನಮಸ್ಕಾರ ಸರ್.
ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಸರ್, ನನ್ನ ಫಸ್ಟ್ ಕ್ವಶನ್ ಏನಂತಂದರೆ, ತಾವು ಈ ಮೈಸೂರಿನಲ್ಲಿ ಎಲ್ಲಿ ನೆಲೆಸಿದ್ದೀರಾ, ಪ್ಲಸ್ ಏನು ಈ ಸರ್ವಿಸ್ ಕೊಡ್ತಾ ಇದ್ದೀರಾ ಜನರಿಗೆ, ಇದನ್ನು ಯಾವ ಪ್ಲೇಸಿಂದ ಕೊಡ್ತಾ ಇದ್ದೀರಾ, ಒಂದು ಲ್ಯಾಂಡ್ ಮಾರ್ಕ್ ಮೂಲಕ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಓಕೆ, ಮೈಸೂರಿನಲ್ಲಿ ಶಾರದಾದೇವಿ ನಗರ ಸರ್ಕಲ್ಲು, ಅಲ್ಲಿಂದ ಒಂದು 300 ಮೀಟ್ರ್ ಕೆಳಗಡೆ ಬಂದರೆ ನಮಗೆ ನಿವೇದಿತಾ ನಗರ ಸಿಗುತ್ತೆ. ಅಲ್ಲಿ ನನ್ನ ಮನೆ ಇದೆ. ನಾವು ಬೇಸಿಕಲಿ ಅಲ್ಲೇ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತೀವಿ, ಔಷಧಿನ ಕೂಡ ಅಲ್ಲೇ ಕೊಡ್ತೀವಿ.
ಮನೆಯಲ್ಲೇ, ನಿಮ್ಮದೇ ಮನೆಯಲ್ಲೇ ಎಲ್ಲ ಅರೇಂಜ್ ಮಾಡಿ ಕೊಡ್ತಾ ಇದ್ದೀರಾ?
ಮನೆ, ಹೌದು, ನಮ್ಮ ಮನೆಯಲ್ಲೇ ಅರೇಂಜ್ ಮಾಡಿ.
ಅರೇಂಜ್ ಮಾಡಿ ಕೊಡ್ತಾ ಇದ್ದೀರಾ. ಸರ್, ಎಷ್ಟು ವರ್ಷದಿಂದ ತಾವು ಈ ರೀತಿ ಮಾಡ್ತಾ ಇದ್ದೀರಾ, ಪ್ಲಸ್ ತಮ್ಮ ಎಕ್ಸ್ಪೀರಿಯನ್ಸ್ ಏನು?
ನಾನು ಬೇಸಿಕಲಿ ಬಂದು ನಾನು ವರ್ಮಾ ಥೆರಪಿಸ್ಟು, ಹಾಗೆಯೇ ಆಕ್ಯುಪಂಕ್ಚರ್ ಕೂಡ ನಾನು ಕಲ್ತಿದ್ದೀನಿ, ಆಕ್ಯುಪಂಕ್ಚರ್ ಟ್ರೀಟ್ಮೆಂಟ್ ಕೂಡ ಕೊಡ್ತಿದ್ದೀನಿ. ಅದ್ರ ಜೊತೆಗೆ ಸಪೋರ್ಟಿವ್ ಆಗಿ ಏನು ನಮ್ಮ ಗಿಡಮೂಲಿಕೆಯಿಂದ ಮೆಡಿಷನ್ಸ್ಗಳನ್ನ ಮಾಡ್ತಾಯಿದ್ದೀವಿ ಇವತ್ತು, ಅದರಿಂದ ನಾನು ಉಪಯೋಗ ತುಂಬ ಇರೋದ್ರಿಂದ ಅದನ್ನು ಕೂಡ ನನ್ನ ಟ್ರೀಟ್ಮೆಂಟ್ನಲ್ಲಿ ನಾನು ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಅದು ಒಳ್ಳೆ ರಿಸಲ್ಟ್ ಕೊಡ್ತಾಯಿದೆ. ನಾನು ಇದನ್ನು ಸುಮಾರು 4 ವರ್ಷದಿಂದ ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಓಕೆ,
ಇವಾಗ ಈ ಪೈಲ್ಸ್ಗೆ ಅಂತ ಒಂದು ವಿಶಿಷ್ಟವಾದ ಒಂದು ಮದ್ದನ್ನು ನಾವು ಕಂಡಿಡಿದ ಮೇಲೆ ಇದನ್ನು ಹೆಚ್ಚೆಚ್ಚು ಜನರಿಗೆ ನಾವು ತಲುಪಿಸ್ತಾ ಇದ್ದೀವಿ.
ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀರಾ ಅಂತ ಹೇಳ್ಬೋದು ಅಲ್ವಾ?
ಹೌದು, ಖಂಡಿತ.
ಓಕೆ ಸರ್, ಇವಾಗ ಇವತ್ತಿನ ಟಾಪಿಕ್ಕಿಗೆ ಬಂದ್ಬಿಡೋಣ.
ಓಕೆ
Piles ಮೂಲವ್ಯಾಧಿ ಏನು ಈ ರೋಗ ಇದೆ ಅಂತ ಹೇಳ್ತೀರಾ, ಏನು ಡಿಸೀಸ್ ಅಂತ ಹೇಳ್ತೀರಾ, ಇದು ಯಾಕೆ ಬರುತ್ತೆ, ಕಾರಣ ಏನು, ಪ್ಲಸ್ ಬಂದಾಗ ಏನು ಸಮಸ್ಯೆಗಳು ಉಂಟಾಗ್ತವೆ, ಸೊ ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಟ್ಬಿಡಿ ಸರ್.
ಸರ್, Piles ಅಂತ ಹೇಳಿದ್ರೆ ಯಾಕೆ ಬರುತ್ತೆ ಅನ್ನೋದು ಒಂದು ಕ್ವಶನ್ ಆದರೆ, ಯಾವ ವಯಸ್ಸವ್ರಿಗೆ ಬರುತ್ತೆ, ಎಷ್ಟು ವರ್ಷ ಅದರಿಂದ ನರಳಾಡ್ತಾರೆ, ಈ ನರಳಾಡೋದಕ್ಕೂ ಕೂಡ ಕಾರಣಗಳಿದೆ.
ಕರೆಕ್ಟ್, ಹೌದು,
ಏನು ಅಂತ ಹೇಳಿದ್ರೆ, ಮೊದಲಿಗೆ ಯಾಕೆ ನರಳ್ತಾರೆ ಅಂತ ಹೇಳಿದ್ರೆ, ಫಸ್ಟ್ Piles ಬಂದಾದ ನಂತರ ಇವರು ಯಾರಿಗೂ ಮೊದಲು ಹೇಳೋದೇ ಇಲ್ಲ.
ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಡಿ ಸರ್ ನಮಗೆ. ಡಿಸ್ಕ್ಲೋಸ್ ಮಾಡಲ್ಲ.
ನೋಡಿ, ಇವಾಗ ನಮಗೆ ತಲೆನೋವು ಬಂತು ಅಂದರೆ 10 ಜನಕ್ಕೆ ಹೇಳಿ ತಲೆನೋವು ಬರ್ಸ್ಬಿಟ್ಟಿರ್ತೀವಿ, ನನಗೆ ತಲೆನೋವು ಬಂತು, ತಲೆನೋವು ಬಂತು, ತಲೆನೋವು ಬಂತು ಅಂತ.
ಕರೆಕ್ಟ್ ಕರೆಕ್ಟ್ ಸರ್, ಕರೆಕ್ಟ್, ಹೌದು.
ಆದರೆ Piles ಬಂದರೆ 10 ಜನಕ್ಕೆಲ್ಲ ನನಗೆ ಮಾತ್ರ ಗೊತ್ತಿರಬೇಕು, ಅದು ಇನ್ಯಾರಿಗೂ ಗೊತ್ತಿರಬಾರ್ದು ಅಂತ ಜನತೆ ಆ ಥರ ಯೋಚನೆ ಮಾಡ್ತಾರೆ.
ಯೋಚನೆ ಮಾಡ್ತಾರೆ, ಕರೆಕ್ಟ್.
ಯಾಕೆ ಅಂತ ಹೇಳಿದ್ರೆ ಸಂಕೋಚ ಹೇಳ್ಕೊಳ್ಳೋಕ್ಕೆ, ಡಾಕ್ಟ್ರ್ ಹತ್ರ ಹೋಗೋಕ್ಕೆ ಹೇಳಿ ಸಂಕೋಚ, ಪೇರೆಂಟ್ಸಿಗೆ ಹೇಳ್ಕೊಳ್ಳೋಕ್ಕೆ ಸಂಕೋಚ, ಯಾರು ಪಾರ್ಟ್ನರ್ಸಿಗೆ ಹೇಳ್ಕೊಳ್ಳೋಕ್ಕೆ ಸಂಕೋಚ.
ಸಂಕೋಚ, ಪಾರ್ಟ್ನರ್ಸಿಗೆ ಹೇಳ್ಕೊಳಕ್ಕೆ ಸಂಕೋಚ, ಕರೆಕ್ಟ್.
ಈ ಥರ ಆಗಿ ಪೈಲ್ಸ್ನ ಇವರು ಸೆಕೆಂಡ್, ಥರ್ಡ್, ಫೋರ್ತ್ ಸ್ಟೇಜ್ ಗಂಟ ತೊಗೊಂಡೋಗ್ತಾರೆ.
ತಗೊಂಡು ಹೋಗ್ತಾರೆ. ಓಕೆ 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 ಹಾಂ, ತಗೊಂಡು ಹೋಗ್ತಾ ಇರೋದು.
ಅದು ಹೋಗಲ್ಲ, ನಾವು ತೊಗೊಂಡೋಗ್ತಾ ಇದ್ದೀವಿ.
ಓಕೆ,
ಯಾಕೆ ಅಂತ ಹೇಳಿದ್ರೆ ಬಿಗಿನಿಂಗಲ್ಲಿ ಯಾರಿಗೂ ನಾವು ಹೇಳ್ತಾ ಇಲ್ಲ, ಪರ್ಟಿಕ್ಯುಲರ್ ಅದಕ್ಕೆ ಬೇಕಾಗಿರುವಂತಹ ಟ್ರೀಟ್ಮೆಂಟ್ನ ನಾವು ತಗೊಳ್ತಾ ಇಲ್ಲ.
ಹೇಳ್ತಾ ಇಲ್ಲ. ಓಕೆ ಓಕೆ
ಇದು ಪೈಲ್ಸು ಜಾಸ್ತಿ ಆಗೋದಕ್ಕೆ ಕಾರಣ. ಅಂದರೆ ಪೈಲ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದು ನಿಮ್ಗೆ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ನೀವು ರೊಟ್ಟಿ ತಿಂದೆ, ಚಿಕನ್ ತಿಂದೆ, ಮುದ್ದೆ ತಿಂದೆ, ಅಥವಾ ಇನ್ನೇನೋ ಹೀಟಾಗಿರೋ ಪದಾರ್ಥಗಳೆಲ್ಲ ತಿಂದೆ ಅದಕ್ಕೆ ಪೈಲ್ಸ್ ಸ್ಟಾರ್ಟ್ ಆಯಿತು ಅಂತ ಯಾವತ್ತೂ ಅನ್ಕೋಬೇಡಿ.
ಒಂದು ಕಾಮನ್ ಮಿತ್ ಇದೆ ಇದು, ಎಲ್ಲರೂ ಹೇಳ್ಕೊತಾರೆ, ಫ್ಯಾಕ್ಟ್ ಅಂತ ಅನ್ಕೊಂತಾರೆ.
ಹೌದು ಹೌದು, ಎಲ್ಲ ಈವನ್ ಡಾಕ್ಟರ್ಸ್ ಕೂಡ ಅದೇ ಹೇಳ್ತಾರೆ, ಆಯುರ್ವೇದಿಕ್ ಪಂಡಿತರು ಕೂಡ ಅದನ್ನೇ ಹೇಳ್ತಾರೆ.
ಹಾಂ ಹಾಂ
ಪೈಲ್ಸ್ ಸ್ಟಾರ್ಟ್ ಆಗೋದು ಮೊದಲು ನೀವು ಮೋಷನ್ನ ಕಂಟ್ರೋಲ್ ಯಾವತ್ತು ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಆವತ್ತು ಪೈಲ್ಸ್ ಸ್ಟಾರ್ಟ್ ಆಗುತ್ತೆ ಅಂತ ತಿಳ್ಕೊಬೇಕು ನೀವು.
ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳಿದ್ರೆ ಇದಕ್ಕೊಂದು ಉದಾಹರಣೆ ಕೊಡ್ತೀವಿ.
ಓಕೆ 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 ಓಕೆ
ನಾವು ಚಿಕ್ಕ ಮಕ್ಕಳಿದ್ದಾಗ ಎಲ್ಲ ತಿಂತಾಯಿದ್ವಿ ತಾನೆ, ಮುದ್ದೆ ತಿಂದ್ರಿ, ಹೀಟಾಗಿರುವಂಥ ವಸ್ತುಗಳು ತಿಂದ್ರಿ, ರೊಟ್ಟಿನೂ ತಿಂದ್ರಿ, ಪೈಲ್ಸ್ ಯಾಕೆ ಬರಲಿಲ್ಲ?
ತಿಂತಾ ಇದ್ವಿ, ಎಲ್ಲದೂ ತಿಂತಾ ಇದ್ವಿ, ಚಿಕನು ತಿಂದ್ವಿ, ಮಟನು ತಿಂದ್ವಿ, ಎಲ್ಲದೂ ತಿಂದ್ವಿ, ಮೆಣಸಿನ್ಕಾಯಿನೂ ತಿಂದ್ವಿ ಎಷ್ಟೋ ಸತಿ.
ತಿಂದ್ವಿ,
ಹೌದು ಹೌದು, ಅವಾಗ ಬಂದಿಲ್ಲ.
ಆವಾಗ ಬಂದಿಲ್ಲ.
Okay,
ಈಗ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ಯಾವಾಗ ನಮಗೊಂದು 15-16 ವರ್ಷ ದಾಟಿ ಕಾಲೇಜ್ ಸೇರ್ಕೋತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲೇನು ಮಾಡ್ತೀವಿ ಅಂದರೆ ನಮಗೆ ದಿನನಿತ್ಯದ ನಮ್ಮ ಏನು ಕೆಲಸಗಳಿರ್ತವೆ, ರೊಟೀನ್ ಇರುತ್ತೆ, ಅದರಲ್ಲಿ ಚೇಂಜಸ್ ಆಗುತ್ತೆ.
correct
ಮೊದಲನೇದಾಗಿ ಯೂರಿನ್ ಕರೆಕ್ಟಾಗಿ ಪಾಸ್ ಮಾಡಲ್ಲ, ಮೋಷನ್ ಕರೆಕ್ಟಾಗಿ ಪಾಸ್ ಮಾಡಲ್ಲ.
ಕರೆಕ್ಟ್
ಅಲ್ಲಿ ತನಕ ದೇಹ ತನ್ನಷ್ಟಕ್ಕೆ ಯಾವಾಗ ಮೋಷನ್ಗೆ ಹೋಗಬೇಕು ಅದು ಹೋಗ್ತಾ ಇರುತ್ತೆ, ನಾವು ಹೋಗ್ತಾ ಇರ್ತೀವಿ, ನಾವು ದೇಹಕ್ಕೆ ಸಪೋರ್ಟ್ ಮಾಡ್ತಾ ಇರ್ತೀವಿ.
correct correct ಹೌದು.
ಆಮೇಲೆ ನಾವೇನು ಮಾಡ್ತೀವಿ ಅಂದರೆ ನಾವು ದೇಹಕ್ಕೆ ಸಪೋರ್ಟ್ ಮಾಡಲ್ಲ, ದೇಹ ನಮಗೆ ಸಪೋರ್ಟ್ ಮಾಡಬೇಕು.
ಹ್ಞೂ ಹ್ಞೂ ಮಾಡಬೇಕು, ನಮ್ಮ ಲೈಫ್ ಸ್ಟೈಲಿಗಾಗಿ ಚೇಂಜ್ ಮಾಡ್ಕೊತೀವಿ ನಮ್ಮ ಬಾಡಿನ.
ಹಾಂ, ಚೇಂಜ್ ಮಾಡ್ಬೇಕು. ನಿನಗೆ 7 ಗಂಟೆಗೆ ಮೋಷನ್ಗೆ ಹೋಗು ಅಂದರೆ ನೀನು 7 ಗಂಟೆಗೆ ಹೋಗಲ್ಲ, ನೀವು ಹೋಗ್ತೀರಾ 10 ಗಂಟೆಗೆ.
ಓಕೆ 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 ಜಿಮ್ಗೆ ಹೋಗಿ ಬಂದ್ಬಿಟ್ಟು ಹೋಗ್ತೀವಿ.
ಆಮೇಲೆ ಹೋಗೋಣ, ಕಾಫಿ ಕುಡಿದ್ಬಿಟ್ಟು ಹೋಗೋಣ, ಟೀ ಕುಡಿದ್ಬಿಟ್ಟು ಹೋಗೋಣ, ಒಂದು ಸಿಗರೇಟ್ ಹೊಡೆದ್ಬಿಟ್ಟು ಹೋಗೋಣ ಅಂತ ಜನ ಮಾಡ್ತಾ ಇದ್ದಾರೆ.
ಹೌದು, ಹೋಗೋಣ ಹೋಗೋಣ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ತುಂಬ ಜನ ಹೇಳ್ತಾರೆ ಸರ್.
ಹೌದು, ಯಾವಾಗ ಮೋಷನ್ ಹೋಗೋದನ್ನ ನೀವು ನಿಮ್ಮ ಕಂಟ್ರೋಲಿಗೆ ತಗೊಳ್ತೀರಾ ಅವತ್ತು ಏನಾಗತ್ತೆ, ನಿಮಗೆ ಪೈಲ್ಸ್ನ ನೀವು ಇನ್ವೈಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋಬೇಕು, ಆಯಿತಾ?
ಹೌದು. ಓಕೆ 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 okay
ಆ ನಂತರನೇ ನಿಮಗೆ ಪೈಲ್ಸು ಒಂದೊಂದು ಹಂತ ದಾಟಿ ದಾಟಿ ದೊಡ್ಡದಾಗತ್ತೆ.
ದೊಡ್ಡದಾಗೋದು. ಸೊ ಬೇಸಿಕಲಿ ಆಹಾರ ಪದ್ಧತಿಯಿಂದ ಪೈಲ್ಸ್ ಬರಲ್ಲ, ನಮ್ಮ ಲೈಫ್ ಸ್ಟೈಲಿಂದ ಪೈಲ್ಸ್ ಬರ್ತಾ ಇರೋದು.
ಖಂಡಿತ ಇಲ್ಲ. ಆ ಪೈಲ್ಸ್ ಬಂದ ನಂತರ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು.
ಓಕೆ ಓಕೆ ಹಾಂ, ಎಫೆಕ್ಟ್ ಆಗುತ್ತೆ. ಓಕೆ ಓಕೆ, ಇದು ಅರ್ಥ ಆಯಿತು.
ಅದು ಬದಲಾಯಿಸ್ಕೋಬೇಕು, ಅಲ್ಲಿ ತನಕ ಏನೂ ಆಗಲ್ಲ
Correct correct correct. Okay okay okay, ಅರ್ಥ ಆಯ್ತು ಸರ್. ಸೊ ಇದು ಬೇಸಿಕಲಿ ಇದು ಸರ್.
ಇದು.
ಇವಾಗ ಪೈಲ್ಸ್ ಬಂದಿರತ್ತಲ್ಲ, ಅದರ ಲಕ್ಷಣಗಳನ್ನು ತಿಳಿಸ್ಕೊಡಿ ಸರ್.
ಹೌದು
ಫಾರ್ ಎಕ್ಸಾಂಪಲ್, ಯಾರಿಗೋ ಒಬ್ಬರಿಗೆ ಹೌದು ನನಗೆ ಪೈಲ್ಸ್ ಬಂದಿದೆ ಅಂತ ಗೊತ್ತಾಗಬೇಕಂತಂದ್ರೆ ಏನು ಲಕ್ಷಣಗಳಿರುತ್ತೆ ಕ್ಲಿಯರ್ ಆಗಿ ಹೇಳ್ಬಿಡಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್, ಸಾಮಾನ್ಯವಾಗಿ ಪೈಲ್ಸ್ ಸ್ಟಾರ್ಟ್ ಆದಾಗ ಯಾರಿಗೂ ಗೊತ್ತಾಗೋದಿಲ್ಲ ಸರ್.
ಹ್ಞೂ
ಯಾಕೆ ಅಂದರೆ ಇವ್ರು ಮೋಷನ್ ಕಂಟ್ರೋಲ್ ಮಾಡಿದ ನಂತರ ಕಾನ್ಸ್ಟಿಪೇಷನ್ ಸ್ಟಾರ್ಟ್ ಆಗುತ್ತೆ, ಮಲಬದ್ಧತೆ ಸ್ಟಾರ್ಟ್ ಆಗುತ್ತೆ.
ಹೌದು, ಮಲಬದ್ಧತೆ ಸ್ಟಾರ್ಟ್ ಆಗುತ್ತೆ.
ಓ, ನಾನು ನೀರು ಕುಡ್ದಿಲ್ಲ, ಅದಕ್ಕೆ ಮೋಷನ್ ಹೋಗ್ತಾ ಇಲ್ಲ, ಸರಿಯಾದ ಟೈಮಿಗೆ ಊಟ ಮಾಡ್ತಾ ಇಲ್ಲ, ಅದಕ್ಕೆ ಮೋಷನ್ ಹೋಗ್ತಾ ಇಲ್ಲ ಅಂತ ಇವ್ರು ಅಂದ್ಕೊಳ್ತಾರೆ.
ಕರೆಕ್ಟ್.
ಆದರೆ ಅಲ್ಲೇನಾಗಿರುತ್ತೆ ಅಂತ ಹೇಳಿದ್ರೆ, ಮೋಷನ್ನು ಸರಿಯಾದ ಟೈಮಿಗೆ ಹೋಗಲಿಲ್ಲ ಅಂತ ಹೇಳಿದ್ರೆ ಸ್ಟಾಕ್ ಆಗಿ ಸ್ಟಾಕ್ ಆಗಿ ಸ್ಟಾಕ್ ಆಗಿ ಅದು ಮಲ ಒಣಗ್ತಾ ಬರುತ್ತೆ, ಒಳಗಡೆನೆ dry ಆಗುತ್ತೆ.
ಹಾಂ, ಡ್ರೈ ಆಗುತ್ತೆ. Okay okay okay
dry ಆಯಿತು ಅಂತ ಹೇಳಿದ್ರೆ ಮಲ ಈಚೆ ಬರಬೇಕಾದ್ರೆ ಏನಸ್ನ ತರಚ್ಕೊಂಡು ಬರುತ್ತೆ, ಇಲ್ಲಿ Piles ಸ್ಟಾರ್ಟ್ ಆಗುತ್ತೆ.
okay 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 ಹಾಂ, ಓಕೆ ಓಕೆ ಓಕೆ
ಆವಾಗ ಕೆಲವ್ರಿಗೆ ಫಿಷರ್ ಆಗ್ಬೋದು, ಇನ್ನು ಕೆಲವ್ರಿಗೆ ಫಿಸ್ತುಲ ಆಗ್ಬೋದು.
ಹಾಂ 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 ಹಾಂ
ಜಾಸ್ತಿ ಜನಕ್ಕೆ ಇಂಟರ್ನಲ್ Piles ಆಗತ್ತೆ, ಎಕ್ಸ್ಟರ್ನಲ್ Piles ಆಗತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲದಕ್ಕೂ ಒಂದೇ ರೀಸನ್ನು, ಕಾನ್ಸ್ಟಿಪೇಷನ್ನು, ಮೋಷನ್ ಒಳಗಡೆ ಡ್ರೈ ಆಗೋದು, ಅದ್ರ ಜೊತೆಗೆ ಬಾಡಿನಲ್ಲಿ ಎಕ್ಸೆಸ್ ಆಫ್ ಹೀಟ್ ಕ್ರಿಯೇಟ್ ಆಗತ್ತೆ, ಇದರಿಂದ Piles.
ಡ್ರೈ ಆಗುವಂಥದ್ದು, ಕ್ರಿಯೇಟ್ ಆಗುವಂಥದ್ದು. ಓಕೆ,
ಬಾಳೆಹಣ್ಣು ಅದು ಇದು ತಿನ್ನೋದಕ್ಕಿಂತ ವಾರಕ್ಕೆ 2 ರಿಂದ 3 ಬಟರ್ ಫ್ರೂಟ್ ತಿನ್ನಿ, ನೀವು ತುಂಬ ಚೆನ್ನಾಗಿ ನಿಮಗೆ ಕಾನ್ಸ್ಟಿಪೇಷನ್ ಕ್ಲಿಯರ್ ಆಗತ್ತೆ.
ಕ್ಲಿಯರ್ ಆಗುತ್ತೆ. ಯಾವತ್ತು ಕಾನ್ಸ್ಟಿಪೇಷನ್ ಆಯಿತು ಆ ನಂತರ ನಿಧಾನಕ್ಕೆ ಈ Piles ಅನ್ನೋದು ಸ್ಟಾರ್ಟ್ ಆಗುತ್ತೆ.
ಹೌದು, ಸ್ಟಾರ್ಟ್ ಆಗುತ್ತೆ
ಸೊ ನೀವು ಹೇಳಿದ್ರಿ ನಾವು ಈ ಪೈಲ್ಸ್ಗೆ ಪರಿಹಾರ ಕೊಡ್ತೀವಿ, ನಮ್ಮ ಹತ್ರ ಔಷಧ ಇದೆ, 100% ರಾಮಬಾಣ ಇದೆ ನಮ್ಮ ಹತ್ರ ಅಂತ ನೀವು ಹೇಳ್ತಾ ಇದ್ದೀರಾ. ಸರ್, ಇವಾಗ ಫಸ್ಟ್ ಬರೋ ಕ್ವಶನ್, ಯಾರಾದರೂ ತಮ್ಮ ಹತ್ರ ಔಷಧಿ ತೊಗೊಳಕ್ಕೆ ಬರ್ತಾರೆ ಅಂತ ಅಂದ್ಕೊಂಡಾಗ ಅವರ ಕಂಡೀಷನ್ ಹೇಗಿದೆ ಅಂತ ನೀವೇನಾದರೂ ಚೆಕ್ ಮಾಡ್ತೀರಾ, ಏನಾದರೂ ಕೌನ್ಸಿಲಿಂಗ್ ಮಾಡ್ತೀರಾ, ಯಾವ ಥರ ಸರ್ ಅದನ್ನು ಸ್ವಲ್ಪ ತಿಳಿಸ್ಕೊಡಿ ನಮಗೆ.
ಸರ್. ಈಗ ಕೆಲವರು ಲೇಡೀಸ್ ಬರ್ತಾರೆ, ಗರ್ಲ್ಸ್ ಬರ್ತಾರೆ, ಅವ್ರಿಗೆ ಸ್ವಲ್ಪ ಸಂಕೋಚ ಇರುತ್ತೆ, ಯಾಕೆ ಅಂತ ಹೇಳಿದ್ರೆ ಹೇಗೆ ಹೇಳ್ಕೊಳ್ಳೋದು ಅಂತ.
ಹೇಗೆ ಹೇಳ್ಕೊಳ್ಳೋದು?
ಫಸ್ಟ್ ಅವ್ರು ನನಗೆ ಫೋನಲ್ಲಿ ಕನ್ಸಲ್ಟ್ ಮಾಡ್ತಾರೆ, ಸರ್ ಹೀಗೀಗಾಗಿದೆ, ಬರಬೇಕಾ ಬೇಡವಾ ಅಂತ.
ಕರೆಕ್ಟ್. ಓಕೆ. ಹ್ಞೂ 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 ಹ್ಞೂ
ಅವ್ರಿಗೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ನಮ್ಮ ಹತ್ರ ಯಾವ ಪೇಷಂಟ್ ಬಂದ್ರೂ ನಾವು ನೋಡಲ್ಲ, ಯಾಕಂದರೆ ನಾವು ಆಪ್ರೇಷನ್ ಮಾಡಲ್ಲ ಅಥವಾ ಇನ್ನೇನೋ ನಾವು ಅಲ್ಲಿಗೆ ಔಷಧಿ ಎಲ್ಲ ಹಚ್ಚಿ ಕಳಿಸೋದಿಲ್ಲ.
ಓಕೆ, ಆಪ್ರೇಷನ್ ಮಾಡಲ್ಲ, ಕರೆಕ್ಟ್. ಓಕೆ ಓಕೆ,
ನಮಗೀಗ ಅವ್ರು ಹೇಳ್ತಾ ಇದ್ದಾಗಲೇ ಏನಾಗಿದೆ, ಅವರಿಗೆ ಜಾಸ್ತಿ ಆಗಿದೆಯಾ, ತುಂಬ ನೋಡಲೇಬೇಕಾದಂಥ ಸ್ಥಿತಿಲಿ ಇದೆಯಾ ಅಂತ ಅವ್ರು ಹೇಳೋದ್ರಲ್ಲೇ ಗೊತ್ತಾಗಿರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ನೋಡ್ಲಿಕ್ಕೆ ಹೋಗಲ್ಲ ಸರ್, ಗೊತ್ತಾಗತ್ತೆ.
ಅವ್ರ ಎಕ್ಸ್ಪ್ಲನೇಷನಿಂದ ತಮ್ಗೆ ಗೊತ್ತಾಗುತ್ತೆ. ಕೌನ್ಸಿಲಿಂಗ್ ಏನಾದರೂ ಮಾಡ್ತೀರಾ ಫಸ್ಟ್ ಬಂದಾಗ ಯಾರಿಗಾದರೂ?
ಹೌದು ಸರ್. ಫಸ್ಟು ನಾನು ಇನ್ನೊಂದು ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಹತ್ರ ನೀವು ಮೆಡಿಷನ್ ತಗೋಬೇಕು ಅಂತ ಹೇಳಿದ್ರೆ 40 ದಿನ ಪತ್ತೆ ಮಾಡ್ತೀನಿ ಅಂದರೆ ಮಾತ್ರ ನಮ್ಮ ಹತ್ರ ಮೆಡಿಷನಿಗೆ ಬನ್ನಿ. ಯಾಕೆ ಅಂದರೆ ನಾವು ಕೊಡೋ ಔಷಧಿ ಏನು ಅಂತ ಹೇಳ್ತೀವಿ ಏನು ಅಂದರೆ ನಿಮಗೆ ಜಸ್ಟ್ ಅದೊಂದು ಸಪೋರ್ಟ್ ಮಾಡುತ್ತೆ ನಿಮ್ಮನ್ನು ನಾರ್ಮಲ್ ಮಾಡೋಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನೀವೆಲ್ಲ ಫುಡ್ನಲ್ಲೇ ಮಾಡಬೇಕು, ಆವಾಗ ಮಾತ್ರ ನಿಮಗೆ Piles ಬುಡದಿಂದ ಕಿತ್ಕೊಂಡು ಹೋಗುತ್ತೆ. ಔಷಧಿ ನಿಮಗೆ ಜಸ್ಟ್ ಏನು ಅಂತ ಹೇಳಿದ್ರೆ ಅದು ನಿಮ್ಮನ್ನು ಏನು ಆ ಸಿಂಪ್ಟಮ್ಸಿಂದ ಅಥವಾ ಏನಾಗಿದೆ Piles ಆಗಿರೋದನ್ನ ನಿಮ್ಮನ್ನು ತೆಗೆಯುತ್ತೆ. ನಂತರದ ದಿನಗಳಲ್ಲಿ ನೀವು ನಿಮ್ಮ ದೇಹಕ್ಕೆ ಒಗ್ಗುವಂತಹ ಆಹಾರ ಪದಾರ್ಥಗಳನ್ನು ನೀವು ತಿನ್ನಬೇಕಾಗತ್ತೆ, ಮೇಂಟೈನ್ ಮಾಡಬೇಕಾಗತ್ತೆ, ಹೆಲ್ದಿ ಡಯಟ್ ಅಂತಲೇ ಹೇಳ್ಬೋದು.
ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಒಂದು ಹೆಲ್ದಿ ಡಯಟ್ ಮಾಡಬೇಕು ಅಂತ ಹೇಳಿ. ಓಕೆ, ಸೊ
ನೋಡಿ, ಇದರಲ್ಲಿ ಇನ್ನೊಂದು ಹೇಳ್ತೀನಿ, 0% side effect, 99% result.
okay,
1% ಯಾರಿಗೂ ಏನು ಹೇಳೋಕ್ಕಾಗಲ್ಲ.
ಹಾಂ, ಬಟ್ 99 ಕೊಡ್ತಾ ಇದ್ದೀರಾ?
100 ಅದಂತೂ 99 ಕೊಡ್ತೀನಿ.
ಓಕೆ ಓಕೆ ಓಕೆ, ಕೊಡ್ತಾ ಇದ್ದೀರಾ.
ಓಕೆ ಓಕೆ,
ಓಕೆ ಸರ್, ಇವಾಗ ಇನ್ನೊಂದು ಕ್ವಶನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತಾವು ಏನು ಔಷಧಿಯನ್ನು ಕೊಡ್ತಾ ಇದ್ದೀರಾ ವೀಕ್ಷಕರಿಗೆ, ಅದು ಏನು ಔಷಧಿ ಸರ್ ಇದು?
ಹೌದು
ನಾಟಿನ, ಆಯುರ್ವೇದಿಕ, ಹೋಮಿಯೋಪತಿನ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಏನು ಔಷಧಿ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಸರ್. ಇದು ಯಾವುದೇ ಇಂಗ್ಲೀಷ್ ಮೆಡಿಷನ್ ಅಂತೂ ಅಲ್ವೇ ಅಲ್ಲ, ಆಯುರ್ವೇದಿಕ್ ಅಂದರೆ ಎಕ್ಸ್ಟ್ರಾಕ್ಟ್ ಮಾಡಿ ಕೊಡುವಂಥದ್ದು.
ಹ್ಞೂ ಹ್ಞೂ ಓಕೆ ಓಕೆ,
ಈಗ ನಮ್ಮದೇನು ಅಂದರೆ ಪ್ಯೂರ್ ಹರ್ಬ್ಸ್, ನಾಟಿ ಔಷಧಿ ಅಂತ ಹೇಳಿದ್ರೆ ತಪ್ಪಿಲ್ಲ, ನಾಟಿ ಔಷಧಿನೇ ಹರ್ಬಲ್ ಅಂತಲೂ ಹೇಳ್ಬೋದು.
ನಾಟಿ ಅನ್ಬೋದು, ಹರ್ಬಲ್ ಅಂತ ಹೇಳ್ಬೋದು ಸರ್, ಹರ್ಬಲ್ ಅಂತ ಹೇಳ್ಬೋದು.
ಓಕೆ,
ಓಕೆ, ಔಷಧಿನ ತಗೊಂಡ್ಮೇಲೆ ಯಾರಿಗೂ BP ಇರುತ್ತೆ, ಶುಗರ್ ಇರುತ್ತೆ, ಹಾರ್ಟ್ ಪೇಷಂಟ್ ಇರ್ತಾರೆ. ಇನ್ನೊಂದು ಸರ್, ಆಲ್ರೆಡಿ Piles ಬಂದುಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ, ಆಪ್ರೇಷನ್ನೇ ಮಾಡಿಟ್ಕೊಂಡಿರ್ತಾರೆ, ಅವರಿಗೆ ಸಮಾಧಾನ ಇಲ್ಲ, ಅವ್ರು ನಿಮ್ಮ ಹತ್ರ ಬಂದಿರ್ತಾರೆ ಅಂದ್ಕೊಳ್ಳಿ, ಅವರು ನಿಮ್ಮ ಔಷಧಿಯನ್ನು ತೊಗೊಳ್ಳೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ?
ಸರ್, ಒಂದು ಹಾರ್ಟ್ ಪೇಷಂಟ್ ಅಂತ ಹೇಳಿದ್ರಿ, ಹಾರ್ಟ್ ಪೇಷಂಟ್ ಆಗಿರ್ಬೋದು, ಕಿಡ್ನಿ ಡಯಾಲಿಸಿಸ್ ಆಗಿರ್ಬೋದು, ಅಥವಾ ಲಿವರ್ ಪ್ರಾಬ್ಲಮ್ ಇರೋರಾಗಿರ್ಬೋದು, ಯಾರೇ ಬಂದ್ರೂ ಕೂಡ ಆ ಔಷಧಿನ ತಗೊಂಡ್ರೆ ಏನೂ ತೊಂದರೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ಹೇಗೆ ನೀವೀಗ ಸಿರಿಧಾನ್ಯ ತಗೋತೀರಾ, ಅದಕ್ಕೇನೋ ರೆಸ್ಟ್ರಿಕ್ಷನ್ ಇದೆಯಾ?
ಹ್ಞೂ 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 ರಿಸ್ಟ್ರಿಕ್ಷನ್ ಇಲ್ಲ, ಯಾರು ಬೇಕಾದ್ರೂ ಚಿಕ್ಕ ಮಕ್ಕಳು ಬಿಟ್ಬಿಟ್ಟು ಮತ್ತೆಲ್ಲ ತೊಗೊಬೋದು ಅಲ್ವಾ?
ಯಾರು ಬೇಕಾದ್ರೂ ಮಕ್ಕಳು ತಗೋಬೋದಲ್ವಾ?
ಹೌದು ಹೌದು ಹೌದು.
ಹಾಗೆ ನಮ್ಮ ಔಷಧಿ ಕೂಡ ಒಂಥರ ಸಪ್ಲಿಮೆಂಟ್ಸ್ ಥರ ಕೆಲಸ ಮಾಡುತ್ತೆ ನಿಮ್ಮ ದೇಹದಲ್ಲಿ.
ಓಕೆ ಓಕೆ ಓಕೆ.
ಆದರೆ ಪ್ರಮಾಣನ ನಾವು ಕೊಡ್ತೀವಿ, ಈ ನಾವು ಹೇಳಿದ ರೀತಿನಲ್ಲಿ ಪ್ರಮಾಣದಲ್ಲಿ ಅವ್ರು ತಗೋಬೇಕಾಗತ್ತೆ ಅಷ್ಟೇ, ಬಿಟ್ಟರೆ ಸೈಡ್ ಎಫೆಕ್ಟ್ ಅಂತೂ ಇಲ್ಲ.
ನೀವು ಹೇಳಿದ ರೀತಿಯಲ್ಲಿ ತೊಗೊಬೇಕು. ಓಕೆ ಓಕೆ ಓಕೆ. ಸರ್, ಯಾವ ಏಜಿಂದ ಯಾವ ಏಜ್ ಅವ್ರು ತೊಗೊಬೋದು?
ಸರ್, ಇದಕ್ಕೆ Piles ಇಂಥವ್ರಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
4 ವರ್ಷದ ಮಗುಗೆ Piles ಇದೆ. ನನ್ನಲ್ಲಿ ಒಂದು ಪೇಷಂಟ್ ಇದ್ದಾರೆ, ಅವ್ರು ಬೆಂಗಳೂರಿಂದ ನನಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮಗುಗೆ ಬಗ್ಗೆ ಕೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಮತ್ತು ಇವನ್ ಅವರಿಗೂ ಕೂಡ Piles ಇತ್ತು. ಅವ್ರಿಗೆ ಕೊಟ್ಟ ನಂತರ ಅವ್ರಿಗೆ ಸರಿಯಾಗಿ ಅವ್ರ ಮಗುಗೆ, ಸರ್ ನನ್ನ ಮಗು ಮೋಷನ್ಗೆ ಹೋಗೋದಿಲ್ಲ, 3 ದಿನಕ್ಕೆ ಒಂದ್ಸತಿ 2 ದಿನಕ್ಕೆ ಹೋಗ್ತಾಳೆ ಅಂತ. ನಾವು ಈ ಬರೀ ಕಾನ್ಸ್ಟಿಪೇಷನ್ ಇರೋರಿಗೆ ಅಂತಲೇ ಒಂದು ಚೂರ್ಣ ಮಾಡಿದ್ದೀವಿ.
ಓಕೆ
ಜಸ್ಟ್ ಕಾಯಿಸ್ಬಿಟ್ಟು ಒಂದು 3 ಸ್ಪೂನ್ ಮಗು ಕೊಟ್ಟರೆ ಸಾಕು, ಅವ್ರಿಗೆ ಡೈಲಿ ರೆಗ್ಯುಲರ್ ಆಗಿ ಮೋಷನ್ ಕ್ಲೀನಾಗಿ ಕ್ಲಿಯರ್ ಆಗತ್ತೆ.
okay okay okay. Motion clear ಆಗುತ್ತೆ, ಈ Piles ನ ತೊಂದರೆ ಇರಲ್ಲ ಅನ್ಕೊಂತೀವಿ, ಬರೋದೇ ಇಲ್ಲ.
ಅದು ಬರೋದಿಲ್ಲ ಮುಂದಕ್ಕೆ ಬರೋದೇ ಇಲ್ಲ ಅಷ್ಟೇ.
ಓಕೆ ಓಕೆ. ಸೊ ಚಿಕ್ಕ ಮಕ್ಕಳು ತೊಗೊಬೋದು, ಟ್ರೀಟ್ಮೆಂಟ್ ತೊಗೊಬೋದು ಅಲ್ವಾ?
ಚಿಕ್ಕ ಮಕ್ಕಳು ತಗೋಬೋದು.
ಸರಿ ಸರ್.
ಇವನ್ 3 ರಿಂದ 4 ಆಪ್ರೇಷನ್ ಮಾಡಿಕೊಂಡು ಸಕ್ಸಸ್ ಆಗಿಲ್ಲ ಸರ್, ಇನ್ನೂ ಬ್ಲೀಡಿಂಗ್ ಆಗ್ತಾಯಿದೆ, ನೋವಾಗ್ತಾಯಿದೆ, ಸ್ಕಿನ್ನು ಹೊರಗಡೆ ಬಂದ್ಬಿಟ್ಟಿದೆ, ಆಯಿತಾ, ಮತ್ತೆ ಗುಳ್ಳೆ ಆಗಿದೆ ಅನ್ನೋರು ಕೂಡ ನಮ್ಮ ಹತ್ರ ಬರ್ತಾರೆ, ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅದ್ರ ಜೊತೆಗೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಆಪ್ರೇಷನ್ ಮಾಡಿರ್ತಾರೆ, ಅವ್ರಿಗೆ ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ, ಗಾಯ ಒಣಗ್ತಾ ಇರಲ್ಲ, ಒಂದು ತಿಂಗಳಾದರೂ ಗಾಯ ಒಣಗಿರಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹೌದು, ಕರೆಕ್ಟು.
ಅಂಥವ್ರು ಕೂಡ ಬೇಕಾದ್ರೆ ಆಪ್ರೇಷನ್ ಮಾಡಿಕೊಂಡು 2 ದಿನ ಬಿಟ್ಟು ಬೆಡ್ಡಿನ ಮನೆಗೆ ಬಂದು ಇರ್ತಾರಲ್ಲ, ಅವರು ಕೂಡ ನಮ್ಮ ಔಷಧಿನ ತಗೋಬೋದು.
ಹ್ಞೂ ಹ್ಞೂ
ನಿಮಗೆ ಒಂದು ವಾರದಲ್ಲೇ ನಿಮಗೆ ಹುಣ್ಣೆಲ್ಲ
ಕ್ಲಿಯರ್ ಆಗುತ್ತೆ.
ಹುಣ್ಣು ಹೀಲಾಗಿ ನಿಮಗೆ ಕಡ್ತಾ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಓಕೆ.
ಆಬ್ವಿಯಸ್ಲಿ ಗಾಯ ಆದರೆ ಕಡ್ತಾ ಬರುತ್ತೆ, ಒಣಗಬೇಕಲ್ಲ, ಅದು ನಿಮ್ಗೆ ಸಿಮ್ಟಮ್ ಗೊತ್ತಾಗ್ತದೆ.
ಬಂದೇ ಬರುತ್ತೆ, ಹೌದು ಹೌದು.
ನಾನು ಕಡ್ತಾ ಬರ್ತಾ ಇದೆ ಅಂತ ಹೇಳಿದ್ರೆ ನಿಮಗೆ ಗಾಯ ವಾಸಿ.
ವಾಸಿ ಆಗಿದೆ ಅನ್ನೋದು ಇದು. ಓಕೆ ಸರ್, ಒಂದೆರಡು ಉದಾಹರಣೆಗಳು ಕೊಡ್ಬೋದಾ?
ಹೌದು
ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್ ಎಷ್ಟೋ ಜನ ಟ್ರೀಟ್ಮೆಂಟ್ ಮಾಡಿರ್ತೀರಾ, ಒಂದು ಉದಾಹರಣೆ ಕೊಟ್ರಿ ನಮಗೆ.
ಹೌದು. ಚಿಕ್ಕ ವಯಸ್ಸಿಂದ ಅಂತ ಒಂದು 4 ವರ್ಷದ ಮಗುಗೆ ಹೇಳಿದ್ದೇನು ಉದಾಹರಣೆ.
ಹೌದು ಹೌದು.
ಇನ್ನೊಂದು ಒಂದು 65 ವರ್ಷದೊಬ್ಬರು ರಿಟೈರ್ಡ್ ಇನ್ಸ್ಪೆಕ್ಟರ್ ಇದ್ದಾರೆ ತುಮಕೂರಲ್ಲಿ, ಅವ್ರ ಬಗ್ಗೆ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಹ್ಞೂ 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 ಓಕೆ.
ಅವ್ರು ಫಸ್ಟ್ ಔಷಧಿ ತಗೊಂಡು ಏನ್ರಿ ಅವರು, ನಾವು ಹೇಳಿದ್ವಿ ಈ ಥರ ಈ ಥರ ಎಲ್ಲ ಪತ್ತೆ ಎಲ್ಲ ಮಾಡಬೇಕು ಅಂತ ಹೇಳಿದ್ವಿ ನಾವು.
ಹ್ಞೂ okay
ಅದಕ್ಕೆ ಅವ್ರ ಹೆಂಡ್ತಿ ಕೇಳಿಸ್ಕೊತಾ ಇದ್ರು, ಏನ್ರಿ ಇದು ಇಷ್ಟು ಔಷಧಿ ತೊಗೊಂಡಿದ್ದಲ್ದಲ್ಲೇ ಇನ್ನೂ ಪತ್ತೆ ಎಲ್ಲ ಮಾಡಬೇಕೇನ್ರಿ, ಬೇಡ ಬಿಡ್ರಿ ನನಗಿದೆಲ್ಲ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳಿದ್ರು.
okay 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 okay
ಅವ್ರು ಔಷಧಿ ತೊಗೊಂಡ್ರು, 15 ದಿನ ಸ್ಟಾರ್ಟ್ ಮಾಡಿದ್ರು.
okay.
Start ಮಾಡಾದ್ಮೇಲೆ ಅವ್ರು ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ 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 ಹ್ಞೂ
20 ದಿನ ಆದಮೇಲೆ ಅವ್ರಿಗೆ ಕಂಪ್ಲೀಟ್ ಕಡಿಮೆ ನಾರ್ಮಲ್ ಆಗಿಬಿಡ್ತು, Piles ಸಿಮ್ಟಮೇ ಇಲ್ಲ.
okay ಓಕೆ
ಚೆನ್ನಾಗಿ ಜಾಗಿಂಗ್ ಮಾಡಿಕೊಂಡು ವೆಯ್ಟು 95 kgನ 90 ಇದೆ ಅಂತ ಹೇಳಿದ್ರು.
okay okay
ಒಂದು ತಿಂಗಳಲ್ಲೇ ಅವ್ರಿಗೆ ಒಂದು 2 ರಿಂದ 3 kg weight ಕೂಡ ಕಡಿಮೆ ಆಯಿತು.
ಓಕೆ.
ತುಂಬ ಆ್ಯಕ್ಟಿವ್ ಆಗಿದ್ದರು.
ಆಮೇಲೆ ಹೇಳಿದ್ರಂತೆ ಅವರು ಮನೆಯವರು, ರೀ ನನಗೂ ಸ್ವಲ್ಪ ಮಂಡಿ ನೋವಿದೆ, ಅವ್ರ ಹತ್ರ ಏನಾದ್ರು ಟ್ರೀಟ್ಮೆಂಟ್ ಸಿಗುತ್ತಾ ಬೇರೆ ಕೇಳಿ.
ಹಾಂ ಹಾಂ ಬೇರೆ ಟ್ರೀಟ್ಮೆಂಟ್ ಏನಾದರೂ ಸಿಗುತ್ತಾ?
ಇದೊಂದು ನನಗೆ ಯಾವಾಗಲೂ ನೆನಪಾಗ್ತಾ ಇರುತ್ತೆ.
Okay ಓಕೆ
ಮತ್ತು ನನ್ನ Piles ಈ ಔಷಧಿಯಿಂದ ಬರೀ Piles ಮಾತ್ರ ಕಡಿಮೆ ಆಗುತ್ತೆ ಅಂತ ಅನ್ಕೋಬೇಡಿ.
ಓಕೆ ಓಕೆ.
ನಿಮಗೆ ಬಾಡಿ ಸ್ಟ್ರೆಸ್ ಇರ್ಬೋದು, BP ಕೂಡ ನಾರ್ಮಲ್ ಆಗತ್ತೆ.
ಹ್ಞೂ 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 ಹ್ಞೂ
ಮತ್ತು ನಿಮಗೆ ಯಾವಾಗಲೂ ಮೈಂಡ್ ಡಿಸ್ಟರ್ಬ್ ಆಗಿರಲ್ಲ, ಆ್ಯಕ್ಟಿವ್ ಆಗಿರುತ್ತೆ.
ಹ್ಞೂ ಹ್ಞೂ.
ಏನೋ ನಾನು ಕೆಲಸ ಮಾಡಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಆ ಥರ ಆಗತ್ತೆ.
ಸೊ ಆ ಥರ ಇರುತ್ತೆ. ಯೂಶಲಿ Piles ಬಂದಾಗ ಇವೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ. ನೀವು ಹೇಳೋದು ಕಂಪ್ಲೀಟಾಗಿ ಅದನ್ನು ಕೂಡ Piles side ಎಫೆಕ್ಟ್ಗಳನ್ನು ಕೂಡ ಇದು ಆ್ಯಕ್ಚುಲಿ ಕ್ಲಿಯರ್ ಮಾಡುತ್ತೆ.
ಹಾಂ ಹೌದು, ಅದನ್ನು ಕೂಡ ಹೋಗತ್ತೆ, ಕ್ಲಿಯರ್ ಮಾಡತ್ತೆ.
ಪರಿಹಾರದ ವಿಚಾರ ಬಂದಿದೆ ಅಂತಂತಂದರೆ ತಮ್ಮ ಏನು ಔಷಧಿ ಇದೆ ಇದನ್ನು ಪಡ್ಕೊಳ್ಳೋದಕ್ಕೆ, ಪರಿಹಾರ ತಗೊಳ್ಳೋದಕ್ಕೆ ನಮ್ಮ ವೀಕ್ಷಕರು ಯಾವಾಗ ಬರಬೇಕು, ಎಲ್ಲಿ ಬರಬೇಕು, ಯಾವ ಟೈಮಲ್ಲಿ ಬರಬೇಕು, ಯಾವ ರೀತಿ ಪರ್ಚೇಸ್ ಮಾಡೋದು, ಅದು ಸ್ವಲ್ಪ ತಿಳಿಸ್ಕೊಟ್ಬಿಡಿ ಸರ್ ನಮಗೆ.
ಓಕೆ ಸರ್, ನೇರವಾಗಿ ಮೈಸೂರಿನ ಸುತ್ತಮುತ್ತ ಇರುವಂಥವ್ರು, ಬೆಂಗಳೂರವರು, ಹಾಸನ, ಚಿಕ್ಕಮಗಳೂರು, ಹುಣಸೂರು, ಪಿರಿಯಾಪಟ್ಟಣ, ಇಲ್ಲಿ ನಮ್ಮ ಲೋಕಲಲ್ಲಿ ಹತ್ರದಲ್ಲಿ ಬಂದು ಹೋಗ್ತೀವಿ ಅನ್ನೋರು ಬೇಕಾದರೆ ನಮ್ಮಲ್ಲಿ ಬಂದು ನಮ್ಮ ಹತ್ರ ಮಾತಾಡಿ ನೀವು ಔಷಧಿನ ಪಡ್ಕೊಂಡು ಹೋಗ್ಬೋದು.
ಹ್ಞೂ ನಿಮ್ಮ ಹತ್ರ ಡೈರೆಕ್ಟಾಗಿ ಮಾತಾಡ್ಬೋದಲ್ವಾ? ಓಕೆ ಓಕೆ.
ಹೌದು, ನಮ್ಮ ಹತ್ರ ಡೈರೆಕ್ಟಾಗಿ ಮಾತಾಡಿ ಔಷಧಿ ತೊಗೊಂಡು ಹೋಗ್ಬೋದು. ಇನ್ನೊಂದೇನು ಅಂತ ಹೇಳಿದ್ರೆ, ಔಷಧಿನ ನೀವು ಕುಡಿತೀವಿ ನಾವು ಅಂತ ಹೇಳಿದ್ರೆ, ನಮ್ಮಲ್ಲೇ ಬಂದು ಕುಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ, ನೀವು 6ರಿಂದ 7:30 ಮ್ಯಾಕ್ಸಿಮಮ್ 8 ಗಂಟೆ ಒಳಗಡೆ ನೀವು ಔಷಧಿನ ಕುಡಿಲಿಕ್ಕಾದರೆ ನನ್ನ ಹತ್ರನೇ ನಾನು ಇಲ್ಲೇ ನನ್ನ ಪ್ರಿಪೇರ್ ಮಾಡಿ ಒಂದು ಡೋಸ್ ಕೊಡ್ತೀನಿ.
ಹ್ಞೂ ಹ್ಞೂ ಡೋಸು. ಓಕೆ,
ಅದು ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್, ಓ ನಾನು ಅಲ್ಲೋ ಕುಡ್ಕೊಂಡು ಬಂದೆ ಅಂತ.
ಅಲ್ಲೇ ಕುಡ್ಕೊಂಬಂದೆ.
ಅಂಥವರಿಗೋಸ್ಕರ ಈ ಆಪ್ಷನ್.
ಏನು ಸರ್ ಅದು ಟೈಮು 6ರಿಂದ 7:30 ಏನಕ್ಕೆ ಆ ಟೈಮ್ ಫಿಕ್ಸ್ ಮಾಡಿದ್ದೀರಾ?
ಸರ್, ಈ ನಾಟಿ ಔಷಧಿಗಳೆಲ್ಲ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಅವರಿಗೆ ಬರೀ ಹೊಟ್ಟೆನಲ್ಲಿ ತಗೋಬೇಕು.
ಓಕೆ,
ಒಂದು, ಸೂರ್ಯನ ಬೆಳಕು ಮೈ ಮೇಲೆ ಬೀಳಬಾರ್ದು.
ಬೀಳಬಾರ್ದು. ಓಕೆ ಓಕೆ ಸರ್, ಯಾರು ಬರೋಕ್ಕಾಗಲ್ಲ, ಔಟ್ ಆಫ್ ಸ್ಟೇಷನ್, ನಮ್ಮ ವೀಕ್ಷಕರು ಎಲ್ಲ ಕಡೆ ಇದ್ದಾರೆ, ಆಲ್ ಓವರ್ ಕರ್ನಾಟಕ, ಇಂಡಿಯಾದಲ್ಲೂ ಇದ್ದಾರೆ.
ಹೌದು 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 ಹೌದು.
ಸೊ ಅವರಿಗೆ ಏನು ವ್ಯವಸ್ಥೆ ಇದೆ ಬೇರೆ ಬೇರೆ ಕಡೆ ಮಾಡೋ ಇವರಿಗೆ?
ನಿಮಗೆ ಬರ್ಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಾವು ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ ಖಂಡಿತ.
ಹಾಂ, ಕೊರಿಯರ್ ಕಳಿಸ್ಕೊಡ್ತೀರಾ?
ಯಾಕಂದರೆ ಬರೋಕ್ಕಾಗ್ದಲೇ ಇರುವಂಥ ಪೇಷಂಟ್ ಇದ್ದಾರೆ, ಅವರಿಗೆ ಎದ್ದಳ್ರೆ ಕೂರಕ್ಕಾಗಲ್ಲ, ಕೂತ್ರೆ ಎದ್ದೊಳಕ್ಕಾಗಕ್ಕಾಗಲ್ಲ, ಜರ್ನಿ ಬೇರೆ ಮಾಡಬೇಕು, 500 kilometre.
ಹಾಂ ಹಾಂ, ಎದ್ದೇಳಕ್ಕಾಗಲ್ಲ, ಜರ್ನಿ ಮಾಡಬೇಕಲ್ವ ಸರ್, ಆ ಜರ್ನಿ ಬೇರೆ ಮಾಡಬೇಕು Sir. Cash on delivery ವ್ಯವಸ್ಥೆ ಏನಾದರೂ ಇದೆಯಾ?
ಇಲ್ಲ, ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ವ್ಯವಸ್ಥೆ ಇಲ್ಲ. ನಾವು ಯಾಕೆ ಅಂತ ಹೇಳಿದ್ರೆ, ನಾವು ಕ್ಯಾಶ್ ಆನ್ ಡೆಲಿವರಿ ಅಂತ ಹಾಕೋದು ನಮ್ಗೆ ಯಾಕಂದರೆ ಒಂದು ಸತಿ ಈ ಕಡೆಯಿಂದ ಹಾಕಿದ್ರೆ 80 80 160 ರೂಪಾಯಿ ಆಗುತ್ತೆ, ಖರ್ಚಾಗತ್ತೆ.
ಹ್ಞೂ ಖರ್ಚಾಗತ್ತೆ, ಡೆಫಿನೆಟ್ಲಿ ಡೆಫಿನೆಟ್ಲಿ ಲಾಸ್ ಆಗುತ್ತೆ ಅಲ್ವಾ?
ನೀವು ತಗೊಳ್ಳಿಲ್ಲ ಅಂದರೆ ನಮಗೆ ಲಾಸ್ ಆಗತ್ತೆ, ಆಯಿತಾ?
ಓಕೆ,
ಮತ್ತು ಲಾಸ್ ಆಗೋದು ನಮಗೆ ತುಂಬ ದೊಡ್ಡ ವಿಷಯ ಅಲ್ಲ. ನಾವು ಅದಕ್ಕೋಸ್ಕರ ಒಂದೊಂದು ಗಂಟೆ ವೇಸ್ಟ್ ಮಾಡಿರ್ತೀವಿ.
ಟೈಮ್ ವೇಸ್ಟ್ ಮಾಡಬೇಕು, ಅದು ನಾಲ್ಕಾರು ಜನರನ್ನು ಟ್ರೀಟ್ ಮಾಡೋ ಟೈಮಲ್ಲಿ ಇದ್ರ ಬಗ್ಗೆ ಎಲ್ಲ ಇದು ಮಾಡೋಕೆ ಕಷ್ಟ ಆಗುತ್ತೆ ಸರ್.
ಹಾಂ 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 ಹೌದು, ಆಗತ್ತೆ
ಹಾಗಾದರೆ ತಮ್ಮನ್ನು ಪ್ರೀಪೇಯ್ಡ್ ಅಲ್ವಾ, ನಿಮಗೆ ಪೇಮೆಂಟ್ ಮಾಡಬೇಕಾಗಿರುವಂಥದ್ದು ಯಾವ ರೀತಿ?
ಖಂಡಿತ. ಹೌದು, ನನಗೆ ಫೋನ್ಪೇ, ಗೂಗಲ್ ಪೇ, Paytm ಯಾವುದು ಬೇಕಾದರೂ ಮಾಡ್ಬೋದು.
ಫೋನ್ಪೇ, ಗೂಗಲ್ ಪೇ ಎಲ್ಲ ಇದೆಯಲ್ಲ ತಮ್ಮ ಹತ್ರ ಸರ್? ಹೆಂಗೆ ಸರ್ ನಿಮ್ಮನ್ನು ನಂಬಿಟ್ಟು ಪೇಮೆಂಟ್ ಮಾಡೋದು? ನಮ್ಮ ವೀಕ್ಷಕರು ಡೆಫಿನೆಟ್ಲಿ ಕೇಳೇ ಕೇಳ್ತಾರೆ, ಹೆಂಗಪ್ಪ ಇವ್ರಿಗೆ ಪೇಮೆಂಟ್ ಮಾಡೋದು ಅಂತ ಹೇಳ್ಬಿಟ್ಟು.
ಖಂಡಿತ. ನಾನೀಗಾಗಲೇ ಸೋಷಿಯಲ್ ಮೀಡಿಯಾದಲ್ಲ ತುಂಬ ವೀಡಿಯೋಸ್ಗಳನ್ನ ಹಾಕಿದ್ದೀನಿ.
ಹ್ಞೂ
ನನಗಿಂತ ಹೆಚ್ಚಾಗಿ ಕನ್ನಡ ಕೋರದ್ದು ಮನೋಜ್ ಅವ್ರು ಬಂದಿದ್ದಾರೆ.
<laughs> ನಾನೇ ಬಂದಿದ್ದೀನಿ.
ಇವ್ರಿಗೆ ಲಕ್ಷಾಂತರ ವೀಕ್ಷಕರಿದ್ದಾರೆ, ಅಭಿಮಾನಿಗಳಿದ್ದಾರೆ. ನನ್ನನ್ನು ನಂಬಲಿಲ್ಲ ಅಂದ್ರೂ ಪರವಾಗಿಲ್ಲ, ಇವ್ರನ್ನ ನಂಬಿ ಧೈರ್ಯವಾಗಿ ತಗೋಬೋದು.
ಓಕೆ ವೀಕ್ಷಕರೇ, ಇವರ ಅಡ್ರೆಸ್ ಕೊಟ್ಟಿರ್ತೀವಿ. ಏನು ಮನೆ ಅಂತ ಹೇಳಿದ್ರೆ ಅದು ಕಂಪ್ಲೀಟ್ ಅಡ್ರೆಸ್ ನಿಮ್ಮ ಹತ್ರ ಇರುತ್ತೆ. ಅಷ್ಟೇ ಅಲ್ಲದೆ ಒಂದು ವೇಳೆ ಇವ್ರು ನಿಮ್ಗೆ ಏನಾದರೂ ಔಷಧಿ ಕೊಡಲಿಲ್ಲ ಅಂತಂದರೆ ಮೇಲ್ಗಡೆ ಇಮೇಲ್ ಬರ್ತಾ ಇದೆ, ಡೆಫಿನೆಟ್ಲಿ ಇಮೇಲ್ಗೆ ಒಂದು ಇಮೇಲ್ ಹಾಕಿ, ಸರ್ ನಾವು ಇವರಿಗೆ ಪೇಮೆಂಟ್ ಮಾಡಿದ್ವು, ಪೇಮೆಂಟ್ ರಿಸಿಪ್ಟ್ ಕಳಿಸಿ, ನನಗೆ ಪೇಮೆಂಟ್ ಮಾಡಿದ್ವಿ, ನಮಗೆ ಔಷಧಿ ಕಳಿಸಿಲ್ಲ ಅಂತ ನೀವು ಒಂದು ಮಾತು ಹೇಳಿದ್ರೆ ನಾನು ಡೆಫಿನೆಟ್ಲಿ ಸರ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಸರ್ ಈ ವ್ಯಕ್ತಿಗೆ ಔಷಧಿ ಸಿಕ್ಕಿಲ್ಲ ಅಂತ ಸರ್ಗೆ ರಿಮೈಂಡ್ ಮಾಡಿ. ಆ ಸಂದರ್ಭ ಬರಲ್ಲ ಅನ್ಕೊಂತೀನಿ.
ಖಂಡಿತ 100% ಬರಲ್ಲ. ಯಾಕೆಂತ ಹೇಳಿದ್ರೆ ಇವತ್ತಿನ ದಿನ ಮಳೆ ಜಾಸ್ತಿ ಆಗಿರೋದ್ರಿಂದ ಹುಬ್ಳಿ ಧಾರವಾಡ ಕಡೆ ನಾವು ಮೆಡಿಷನ್ ಹಾಕ್ತಾ ಇರ್ತೀವಿ, ಒಂದೆರಡು ದಿನ ಲೇಟ್ ಆಗ್ಬೋದು ಅಷ್ಟೇನೆ.
ಹಾಂ ಹಾಂ ಓಕೆ ಓಕೆ,
ಅದು ಬಿಟ್ಟರೆ ಮೆಡಿಷನ್ ತಲುಪಿಲ್ಲ, ದುಡ್ಡು ಹಾಕಿದ್ವಿ, ಮೋಸ ಆಯಿತು ನಮಗೆ ಅನ್ನುವಂಥದ್ದು ಯಾವುದೇ ನಿದರ್ಶನಗಳು ನಮ್ಮಲ್ಲಿ ಇಲ್ಲ.
ನಿದರ್ಶನಗಳೇ ಇಲ್ಲ. ಏನಾದರೂ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಏನಾದರೂ ಇದೆಯಾ ಸರ್? ಸೋಷಿಯಲ್ ಮೀಡಿಯಾ ಯಾವ್ದಾದ್ರು ಇದ್ದೀರಾ ನೀವು?
ಹೌದು, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಓಕೆ okay fine sir.
ನಾನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳು ಕೂಡ ಇದೆ.
Facebook, Instagram ಏನಾದರೂ ಇದೆಯಾ? ಹ್ಞೂ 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 ಹ್ಞೂ
ನಾನಲ್ಲಿ ನಿಮಗೆ ನಮ್ಮ ಚಾನಲ್ನಲ್ಲಿ ಏನು ಅಂದರೆ, ನೀವು ಔಷಧಿ ತೊಗೊಬಿಟ್ಟಿರ್ತಾರೆ, ಹೇಗೆ ಉಪಯೋಗಿಸ್ಬೇಕು ಏನು ಅಂತ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹಾಂ ಕರೆಕ್ಟ್.
ಇಂಥ ವಿಡಿಯೋಗಳು ಯೂಶಲಿ ನಾನು ಅದರೊಳಗಡೆ ಹಾಕಿರ್ತೀನಿ, ನೀವು ಅಲ್ಲಿ ನೋಡ್ಕೊಳ್ಳಿ.
ಓಕೆ ಓಕೆ ಓಕೆ, ಅದು ತುಂಬ ಇಂಪಾರ್ಟೆಂಟ್.
ಅಲ್ಲಿ
ಔಷಧಿ ತೊಗೊಂಡ್ರು ಅಂದ್ಕೊಳ್ಳಿ, ಅವರು ಯಾವ ಪಥ್ಯ ಕಂಟಿನ್ಯೂ ಮಾಡಬೇಕು, ಎಷ್ಟು ದಿನದವರೆಗೆ ಮಾಡಬೇಕಾಗುತ್ತೆ ಸರ್?
ಸರ್, ಇನಿಷಿಯಲ್ ಸ್ಟೇಜು ಮತ್ತು ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಇರೋರಿಗೆ
ಹ್ಞೂ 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 ಹ್ಞೂ
ಒಂದು ಪಥ್ಯ ಇದೆ ಅವರಿಗೆ.
ಓಕೆ.
ಅದನ್ನು ನಾವು ಚಾರ್ಟ್ ನಾವು ಕಳಿಸ್ಕೊಡ್ತೀವಿ ವಾಟ್ಸಪ್ಪಲ್ಲಿ, ಮತ್ತು ನಿಮ್ಮ ಇದರಲ್ಲೂ ಕಳಿಸ್ಕೊಡ್ತೀವಿ ಬೇಕು ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಓಕೆ ಓಕೆ,
ಯೂಶಲಿ ನಾವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ತೀವಿ, PDF ಕಳಿಸ್ತೀವಿ.
ಎಲ್ಲ ಹೇಳ್ಬಿಡ್ತೀರಾ? Okay okay ಓಕೆ.
ಇದು ಮೊದಲನೇ ಎರಡನೇ ಹಂತದಲ್ಲಿರೋರಿಗೆ.
ಹ್ಞೂ ಹ್ಞೂ
ತೀರಾ ತುಂಬ 4-5 ವರ್ಷದ ಪ್ರಾಬ್ಲಮ್ ಇರೋರಿಗೆ ಅಂತ ಹೇಳಿದ್ರೆ ಅವರಿಗೆ ಒಂದು ಸ್ಪೆಷಲ್ ಡಯಟ್ ಇದೆ.
ಹ್ಞೂ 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 ಓಕೆ
ಸೊ ಆ ಡಯಟ್ ನೀವು ಮಾಡಬೇಕಾಗತ್ತೆ.
ಓಕೆ, ಒಟ್ನಲ್ಲಿ ಮೆನ್ಷನ್ ಮಾಡ್ತೀರಾ ತಾವು, ನೀವು ಇದನ್ನು ತಿನ್ನಬೇಕು, ಇದನ್ನು ತಿನ್ನಬಾರ್ದು, ಡಯಟ್ಸನ್ನು ಹೇಳ್ತೀರಾ.
ಮೆನ್ಷನ್ ಮಾಡ್ತೀವಿ. 2 ಟೈಪ್ಸ್ ಆಫ್ ಡಯಟ್ಸ್ ಇದೆ, ಹಾಂ ಡಯಟ್ಸ್ ಹೇಳ್ತೀವಿ
ಓಕೆ, ಇನ್ನೊಂದು ವಿಚಾರ ಸರ್, ತಮ್ಮ ಔಷಧಿ ಎಷ್ಟು ದಿನದಲ್ಲಿ ವರ್ಕ್ ಆಗುತ್ತೆ, ಪ್ಲಸ್ ನಿಮ್ಮ ಔಷಧಿನ ಒಂದು ಡೋಸಲ್ಲಿ ಅಥವಾ ಒಂದು ಸತಿ ತೊಗೊಂಡಾಗ ಕ್ಲಿಯರ್ ಆಗುತ್ತಾ, ಯಾವ ಹಂತದಲ್ಲಿ ಎಷ್ಟು ಟೈಮ್ ತೊಗೊಬೇಕು ಅದೊಂದು ಸ್ವಲ್ಪ ಕ್ಲಿಯರ್ ಮಾಡಿ ಹೇಳ್ಬಿಡಿ ಸರ್ ನಮಗೆ.
ಸರ್. ಈ ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಇದ್ದವರಿಗೆ, ಕೆಲವರಿಗೆ ಒಳ್ಳೆ ಡಯಟ್ ಫಾಲೋ ಮಾಡ್ತೀನಿ ಅನ್ನೋರಿಗೆ ಒಂದೇ ಸತಿ ಔಷಧಿ ತೊಗೊಂಡ್ರೆ ಸಾಕು. ನೀವು ನಮ್ಮ ಹತ್ರ 15 ದಿನಕ್ಕೊಂದ್ಸತಿ ಬನ್ನಿ, 20 ದಿನಕ್ಕೊಂದ್ಸತಿ ಬನ್ನಿ, ಪ್ರತಿದಿನ ಈ ಔಷಧಿ ತಗೊಳ್ತಾ ಇರಿ ಅಂತ ಇಲ್ಲ.
ಓಕೆ. ಹ್ಞೂ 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 ಹ್ಞೂ
ನಮ್ಮ ಪೈಲ್ಸಿಂದ ಔಷಧಿ ಬಂದು ಒಂದೇ ಸತಿ ತಗೋಬೇಕಾಗತ್ತೆ. ಇವಾಗಲೇ ನೇರವಾಗಿ ಹೇಳಿರ್ತೀನಿ, ಎಲ್ಲರೂ ನೆನ್ಪಿಟ್ಕೊಳ್ಳಿ. ಇವತ್ತು ನೀವು ಔಷಧಿ ತಗೊಂಡ್ರಿ ಅಂತ ಹೇಳಿದ್ರೆ 16ನೇ ದಿನ ನೀವು ಔಷಧಿ ತಗೋಬೇಕು ಮತ್ತೆ.
ಓಕೆ ಓಕೆ ಫೈನ್. ಹಾಂ
ಯಾಕೆಂದರೆ ಒಂದು ಮಂಡಲ ಅಂದರೆ 48 ದಿನ ಅಂತ ಹೇಳ್ತೀವಿ.
ಸರಿ, ಓಕೆ.
ಸೊ 16 16 16 ದಿನಕ್ಕೆ ತಗೋಬೇಕಾಗತ್ತೆ.
ಹಾಂ ಹಾಂ,
ಒಂದು ಸತಿ ತಗೊಂಡ್ರೆ ಕಡಿಮೆ ಆಗಿಬಿಡುತ್ತೆ. ಇನ್ನೂ ಇದೆ ಅಂತ ಹೇಳಿದ್ರೆ ನಿಮ್ಗೆ ಎರಡನೇ ಸತಿಗೆ ಔಷಧಿ ಅದರಲ್ಲೇ ಇರುತ್ತೆ, ಅದರಲ್ಲೇ ಇರುತ್ತೆ.
ಅದರಲ್ಲೇ ಇರುತ್ತೆ.
ಎರಡನೇ ಸತಿ ಔಷಧಿ ಅದರಲ್ಲೇ ಇರುತ್ತೆ.
ಓಕೆ ಓಕೆ ಓಕೆ.
ಅಷ್ಟು ತಗೊಂಡ್ರೆ ಸಾಕು ನೀವು.
ಸೊ ಕೆಲಸ ಮಾಡೋಣ, ನಿಮ್ಮ ಏನು ಮನೆ ಇದೆ ಅಲ್ಲಿ ಹೋಗೋಣ, ಒಂದು ಸ್ವಲ್ಪ ಹೋಗ್ಬಿಟ್ಟು ಏನು ಔಷಧಿ ಇರುತ್ತೆ, ಕಂಟೆಂಟ್ ಅದರಲ್ಲಿ ಏನಿರುತ್ತೆ, ಯಾವ ಥರ ಯೂಸ್ ಮಾಡಬೇಕು ಅಂತ ಒಂದು ಜಸ್ಟ್ ಒಂದು ಸ್ಮಾಲ್ ಕ್ಲಿಪ್ಪನ್ನು ವೀಕ್ಷಕರಿಗೆ ತೋರಿಸ್ಬಿಡೋಣ ಇವಾಗ.
ಹೇಳಿ ಸರ್. ಖಂಡಿತ ಖಂಡಿತ ತೋರ್ಸೋಣ.
Super sir.
ಇವಾಗ ನೋಡ್ಕೊಳ್ಳಿ, ಇದರಲ್ಲಿ 3 ಈ ಥರ ಒಂದು ಚೂರ್ಣ ಬರುತ್ತೆ, 3 ಪ್ಯಾಕೆಟ್ ಬರುತ್ತೆ.
ಓಕೆ, 3 ಪ್ಯಾಕೆಟು. ಓಕೆ.
ಇದೇ ನೋಡಿ ಔಷಧಿ. ವೀಕ್ಷಕರು ಕರೆಕ್ಟಾಗಿ ಸರಿಯಾಗಿ ನೋಡ್ಕೊಳ್ಳಿ, ಮತ್ತೆ ಮತ್ತೆ ಫೋನ್ ಮಾಡೋದು ನಿಮಗೂ ಇರೋದಿಲ್ಲ.
ಹಾಂ ಹಾಂ, ಹೌದು.
ಇದು ಒಂದು ಪ್ಯಾಕೆಟ್ನ ಬೆಳಗ್ಗೆ 6 ರಿಂದ 7 ಗಂಟೆ ಅಥವಾ 7:30 ಅಷ್ಟೊತ್ತಿಗೆ ಇದನ್ನು ತಗೋಬೇಕು.
ಓಕೆ,
ಹೇಗೆ ತಗೋಬೇಕು ಅನ್ನೋದನ್ನ ನಾನು ನಿಮಗೆ ಇನ್ನೊಂದು ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ.
ತೋರಿಸ್ತೀರಲ್ವಾ? ಓಕೆ.
ಇದೊಂದು ಔಷಧಿ ಇದೆ. ಓಕೆ, ಇದು ಇವತ್ತು ತಗೊಂಡಿದ್ದೀರಾ ಅಂತ ಹೇಳಿದ್ರೆ ನೆಕ್ಸ್ಟು 15 ದಿನ ಆದಮೇಲೆ ಇನ್ನೊಂದು ಪ್ಯಾಕೆಟ್ ಯೂಸ್ ಮಾಡಬೇಕು.
ಹಾಂ ಹಾಂ, ಓ, ಇದೆರಡು ಸೇಮ್ ಅಲ್ವಾ ಸರ್ ಇದು?
ಎರಡು ಸೇಮ್
ಓಕೆ, ಅರ್ಥ ಆಯಿತು. ಹಾಂ ಹಾಂ,
ಆಯಿತಾ? ಇದು ಬಂದು ನಿಮಗೆ ಹೀಟ್ ರೆಡ್ಯೂಸ್ ಮಾಡೋದಕ್ಕೆ White colour.
ವೈಟ್ ಕಲರ್ದು. Okay.
ಇದನ್ನು ಎಷ್ಟು ನೀವು ಹಾಕಬೇಕು ಅಂತ ಹೇಳಿದ್ರೆ ನೋಡಿ, ಈಗ ನನ್ನ ಕೈಯಲ್ಲಿ ಕ್ಲೋಸಪ್ಪಲ್ಲಿ ತೋರಿಸಿ ಸ್ವಲ್ಪ ನೋಡಿ, ಇಷ್ಟು ಬಂದಿದೆ
ಹ್ಞೂ ಹ್ಞೂ, ಓಕೆ, ಗೊತ್ತಾಯಿತು ಸರ್, ಇದು ಅರ್ಥ ಆಯಿತು.
ಆಯಿತಾ? ಇಷ್ಟು ಹಾಕಬೇಕು.
ಹಾಂ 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 ಹಾಂ,
ಎರಡು ಬೆರಳಲ್ಲಿ ಹಿಡಿದ್ರೆ ಎಷ್ಟು ಬರುತ್ತೆ, ಒಂದು 2-3 ಚಿಟಿಕೆ ಅಂತಲೇ ಇಟ್ಕೊಳ್ಳಿ.
2-3 ಚಿಟಿಕೆ. ಓಕೆ.
ಅಷ್ಟು ಮಾತ್ರ ಹಾಕಿ ನೀರಿನಲ್ಲಿ ಕಲಸಿ ಕುಡಿಬೇಕು ಮಧ್ಯಾಹ್ನ ಅಥವಾ ರಾತ್ರಿ.
ಹಾಂ, ಕುಡಿಬೇಕು ಸರ್. ಇದು ಓನ್ಲಿ ಹೀಟ್ ಜಾಸ್ತಿ ಇದ್ದಾಗ ಅಲ್ವಾ?
ಹೀಟ್, ಹಾಂ ಹೌದು, ಹೀಟ್ ಜಾಸ್ತಿ ಇದ್ದಾಗ ಅಥವಾ ನಾರ್ಮಲಾಗಿ ಇದ್ದೇ ಇರುತ್ತೆ ಅವ್ರಿಗೆ ಹೀಟು.
ಹಾಂ ಹಾಂ, ಓಕೆ,
ಒಂದು ವೀಕ್ ಅಥವಾ ಇದನ್ನು ಖಾಲಿ ಆಗೋ ತನಕ ಉಪಯೋಗಿಸ್ಬೇಕು, ತೊಂದರೆ ಏನಿಲ್ಲ ಇದರಿಂದ.
ಉಪಯೋಗಿಸ್ಬೋದು. ಓಕೆ, ಸರಿ ಸರ್.
ಮತ್ತು ನಿಮಗೇನಾದರೂ ಜಾಸ್ತಿ ಏನಾದರೂ ಅಲ್ಲಿ ಮೋಷನ್ ಹೋಗೋ ಜಾಗದಲ್ಲಿ ನಿಮಗೆ ಪ್ರಾಬ್ಲಮ್ ಆದರೆ ಇದೇ ಚೂರ್ಣನ ಜಸ್ಟ್ ನೀರಿಗೆ ಹಾಕಿ ತೇದ್ಬಿಟ್ಟು ನೀವು ಅಲ್ಲಿಗೆ ಅಪ್ಲೈ ಮಾಡ್ಬೋದು.
ಹಾಂ ಹಾಂ, ಹ್ಞೂ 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 ಹ್ಞೂ
ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಮತ್ತು ನಮ್ಮ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಒಳಗಡೆನೂ ತೊಗೋಬೋದು, ಹೊರಗಡೆಯಿಂದನೂ ಕೂಡ ನೀವು ಅಪ್ಲೈ ಮಾಡ್ಬೋದು.
ಹ್ಞೂ ಹ್ಞೂ ಅಪ್ಲೈ ಮಾಡ್ಬೋದು, ಏನು ತೊಂದರೆ ಆಗಲ್ಲ.
ಖಂಡಿತ ಇವನ್ ಇದನ್ನು ಕೂಡ ಅಪ್ಲೈ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ.
ಅದನ್ನು ಅಪ್ಲೈ ಮಾಡ್ಬೋದು. ಓಕೆ ಓಕೆ, ನಿಮ್ಗೆ ಯಾಕೆ ನೀವು ಇದನ್ನು ಹೇಗೆ ಯೂಸ್ ಮಾಡಬಾರ್ದು ಒಂದು ಡೋಸನ್ ಅಂತ ನಮ್ಗೆ ತೋರಿಸ್ಕೊಡ್ತೀರಾ ಸರ್?
ಅದನ್ನು ನಾವು ಹೇಳ್ಕೊಡ್ತೀವಿ ನಿಮ್ಗೆ,
ಹಾಗಾದರೆ ತೋರ್ಸೋಣ ಇವಾಗ.
ಖಂಡಿತ ತೋರಿಸ್ಕೊಡ್ತೀವಿ. ನೋಡಿ, ಇದೇ ಥರ ಇರುತ್ತಲ್ಲ ಪ್ಯಾಕೆಟ್, ಇದನ್ನು ತಗೊಂಡು ಮೊದಲು ನೋಡಿ ಗ್ಲಾಸಿಗೆ ಹಾಕಬೇಕು ಫಸ್ಟು.
ಓಕೆ, ಎಂಪ್ಟಿ ಗ್ಲಾಸ್ಗೆ ಹಾಕೋಣ. ಓಕೆ,
ಆ ನಂತರ ನೋಡಿ ಈ ಥರ ಸ್ವಲ್ಪ ಫಸ್ಟ್ ನೀರು ಹಾಕ್ಕೋಬೇಕು.
ಹಾಂ ಹಾಂ,
ನೀರು ಹಾಕ್ಕೊಂಡು ಈಗ ಕಲಿಸ್ಕೋಬೇಕು. ಇದು ಒಂದೇ ಸತಿ ಬೇಗ ಮಿಕ್ಸ್ ಆಗಲ್ಲ ಆಯಿತಾ, ಸ್ವಲ್ಪ ಚೆನ್ನಾಗಿ ನೋಡಿ ಈ ಥರ ಮಾಡ್ಕೋಬೇಕು.
ಓಕೆ,
ಎಷ್ಟು ನೀವು ಕಲಿಸ್ತೀರಾ ಸ್ಪೂನ್ನಲ್ಲಿ ಅಷ್ಟು ಅದು ಒಂಥರ ಮೊಸರು ಅಂಬ್ಲಿ ಇರುತ್ತಲ್ಲ,
ಒಳ್ಳೆಯದು. ಓಕೆ, ಹೌದು, ಅಂಬ್ಲಿ ಥರ ಆಗುತ್ತಾ ಇದು?
ಅಂಬ್ಲಿ ಥರ ಹಾಕ್ಬೇಕು. ನೋಡಿ ಈ ಥರ ನೊರೆ ಬರುತ್ತೆ,
ಓಕೆ,
ನೋಡಿ ಹೇಗೆ ನೊರೆ ಬರ್ತಾ ಇದೆ.
ಕರೆಕ್ಟ್.
ಇದು ಇದ್ರ ಕನ್ಸಿಸ್ಟೆನ್ಸಿ ಆಯಿತಾ. ಬೇಗ ಆಗಲ್ಲ ಅಂತ ಹೇಳಿದ್ರೆ ಇಷ್ಟೇ ನೀರು, ಇನ್ನೊಂದಿಷ್ಟು ನೀರು ಹಾಕ್ಕೋಬೋದು. ಜಾಸ್ತಿ ಅಂದರೆ ಇದೇ ಜಾಸ್ತಿ ಆಯಿತು, ಇಷ್ಟು ಕಲಿಸ್ಕೊಂಡ್ರೆ ನೋಡಿ ಈ ರೀತಿ ಆಗುತ್ತೆ, ಈ ಥರ ನೊರೆ ಬರುತ್ತೆ ಆಯಿತಾ.
ಓಕೆ, ಈ ಥರ ನೊರೆ ಬರುತ್ತಲ್ವ ಇದು? ಹಾಂ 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 ಹಾಂ, ಗೊತ್ತಾಯಿತು ಸರ್.
ನೋಡಿ
ಒಂದು ಲೋಟ ನೀರಲ್ಲಿ ಮುಕ್ಕಾಲು ಭಾಗ ಬಳಸಿದ್ದೀವಿ ನಾವು ಅಲ್ವಾ?
ಹಾಂ, ಇಷ್ಟು ಕಲಿಸ್ಕೋಬೇಕು ನೋಡಿ,
ಓಕೆ ಓಕೆ, ಗೊತ್ತಾಯಿತು ಸರ್,
ಇಷ್ಟು ಬರುತ್ತೆ ನೋಡ್ಕೊಳ್ಳಿ.
ಅರ್ಥ ಆಯಿತು.
ಇದನ್ನು ಆಮೇಲೆ ನೀವು ಹಿಂಗೆ ಕಚ್ಚಿ ಎಲ್ಲ ಕುಡಿಬಾರ್ದು, ಎತ್ತು ಕುಡ್ಕು ಹಾಂ, ಆಗೇನಾಗತ್ತೆ ಅಂತ ಹೇಳಿದ್ರೆ ನಿಮಗೆ ಇದ್ರದ್ದು ಬೇಗ ಕುಡಿಯೋದಕ್ಕೂ ಈಸಿ ಆಗತ್ತೆ.
ಓಕೆ, ಎತ್ತು ಕುಡಿಬೇಕು. ಓಕೆ, ಸರಿ ಸರ್. ಹಾಂ ಹಾಂ, Okay, done sir.
Thank you.
ಇವಾಗ ನಿಮ್ಮ ಮನೇಲಿ ಹೋಗ್ಬಿಟ್ಟು ನಾವು ಆ್ಯಕ್ಚುಲಿ ಎಲ್ಲ ನೋಡ್ಕೊಂಬಂದ್ವಿ, ಏನೇನು ಡೋಸ್ ಸಿಗುತ್ತೆ, ಏನೇನು ಇರುತ್ತೆ. ಸೊ ನಮ್ಮ ವೀಕ್ಷಕರಿಗೂ ಒಂದು ಇದು ಬಂತು, ಕ್ಲಾರಿಫಿಕೇಶನ್ ಬಂತು, ಯಾವ ರೀತಿ ಇರುತ್ತೆ ಔಷಧಿ, ಏನು ಕತೆ ಅಂತ ಹೇಳ್ಬಿಟ್ಟು.
ಹೌದು
ಸರ್, ಫೈನಲ್ ಆಗಿ ಬರುವಂಥದ್ದು ಪ್ರೈಸ್ನ ವಿಚಾರ. ನಮ್ಮ ವೀಕ್ಷಕರಿಗೋಸ್ಕರ ಏನೋ ಒಂದು ಒಳ್ಳೆ ಉತ್ತಮವಾದ ದರವನ್ನು ನಿಗದಿ ಮಾಡಿದ್ದೀರಾ, ಸ್ವಲ್ಪ ಹೇಳ್ಬಿಡಿ ಸರ್ ನಮಗೆ.
ಸರ್, ಇದು ಈಗ ನಾವು ಫಸ್ಟ್ ಸ್ಟೇಜಲ್ಲಿರೋವಂಥವ್ರಿಗೆ ಮತ್ತು ಸೆಕೆಂಡ್ ಸ್ಟೇಜಿಗೆ ಹೋಗೋ ಅಂಥವ್ರಿಗೆ ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಕಾನ್ಸ್ಟಿಪೇಷನ್ ಆಗಿದೆ, ಮೋಷನ್ ಹಾರ್ಡ್ ಬರ್ತಾ ಇದೆ, ಸ್ವಲ್ಪ ಗಂಟಾಗಿದೆ, ಡೈಲಿ ರೋಟಿ ಸರಿಯಾಗಿ ಆಗ್ತಾ ಇಲ್ಲ ಅಂದವರಿಗೆ ನೋಡಿ ಇದೊಂದು ಬಾಕ್ಸ್ ಸಾಕು.
ಹಾಂ ಹಾಂ ತೊಂದರೆ ಆಗ್ತಾ ಇದೆ. ಹಾಂ,
ಇದು ಜಸ್ಟ್ 850 ಆಗುತ್ತೆ ಪ್ಲಸ್ ಕೊರಿಯರ್ ಚಾರ್ಜ್.
850 ರೂಪಾಯಿ ಪ್ಲಸ್ ಕೊರಿಯರ್ ಚಾರ್ಜ್.
ಹೌದು, ಕೊರಿಯರ್ ಚಾರ್ಜ್, ಅವ್ರವ್ರ ಕೊರಿಯರ್ ಚಾರ್ಜ್.
ಅವ್ರು ಯಾವ್ಯಾವ ಊರಲ್ಲಿ ಬಂದಿರ್ತಾರೋ ಅವ್ರವ್ರ ಕೊರಿಯರ್ ಚಾರ್ಜಸ್.
ಇಷ್ಟು ತಗೊಂಡ್ರೆ ಸಾಕು, ಇಷ್ಟೇ, ಇನ್ನೇನು ಬೇಡ.
ಓಕೆ ಓಕೆ
ಡೈಲಿ ಮಾತ್ರೆ ತಗೋ, ತಿನ್ನು, ಏನು ಬೇಡ, ಜಸ್ಟ್ ಪತ್ತೆ ಮಾಡಿ ಅಷ್ಟೇನೆ.
ಓಕೆ, ಕೊಡಿ ಸರ್ ಇಲ್ಲಿ. ಸೊ ವೀಕ್ಷಕರೇ ನೋಡ್ತಾ ಇದ್ದೀರಾ, ಬೇಸಿಕಲಿ ನಿಮಗೆ 850 ರೂಪಾಯಿಗೆ ಇದು ಸಿಗುವಂಥದ್ದು ಅಲ್ವಾ?
ಖಂಡಿತ.
ಒಂದು ಕೊರಿಯರ್ ಚಾರ್ಜಸ್ಸು ಏನು ನಿಮ್ಮ ಊರಿಗೆ ಏನು ಕೊರಿಯರ್ ಚಾರ್ಜಸ್ ಅದು ಆ್ಯಕ್ಚುಲಿ ಸರ್ ರಿಸಿಪ್ಟನ್ನು ಶೇರ್ ಮಾಡ್ತಾರೆ, ಅದನ್ನು ಚಾರ್ಜ್ ಮಾಡಿ. ಅದೇನಂತ ಜಾಸ್ತಿ ಚಾರ್ಜ್ ಇರಲ್ಲ ಅನ್ಕೊಂತೀನಿ, ಯಾಕಂತಂದ್ರೆ ಇದು ಅಂತ ವೇಟ್ ಏನಿಲ್ಲ ಅಲ್ವಾ? ಸೊ ಅದರಿಂದ ಸೊ 850 ರೂಪಾಯಿ ಸ್ಟಾರ್ಟಿಂಗ್ ಅಲ್ವಾ ಸರ್?
ಹೌದು ಹೌದು, ಸ್ಟಾರ್ಟಿಂಗ್ ಆಗುತ್ತೆ.
ಅದು ಅವರ ಕಂಡೀಷನ್ಗೆ ಅನುಗುಣವಾಗಿ ಬೆಲೆ ಚೇಂಜಸ್ ಆಗ್ತಾ ಇರತ್ತೆ ಸರ್, ಯಾವ ಥರ?
ಹೌದು ಸರ್, ಕೆಲವರಿಗೆ ರೆಕ್ಟಮಲ್ ಗಾಯ ಆಗಿರುತ್ತೆ, ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಅವರಿಗೆ ನಾವು ಎಕ್ಸ್ಟರ್ನಲ್ ಅಪ್ಲೈ ಮಾಡೋದಕ್ಕೆ ಆಯಿಲ್ ಕೊಡಬೇಕಾಗತ್ತೆ, ಆಯಿಂಟ್ಮೆಂಟ್ ಕೊಡಬೇಕಾಗತ್ತೆ.
ಹ್ಞೂ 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 ಓಕೆ, ಆವಾಗಲೇ ನೋಡಿದ್ವಿ ನಾವು ಆ್ಯಕ್ಚುಲಿ.
ಹೌದು, ಖಂಡಿತ ಅದನ್ನೆಲ್ಲ ಕೊಡಬೇಕಾಗತ್ತೆ.
ಹೌದು.
ಮತ್ತು ಬ್ಲಡ್ ಪ್ಯೂರಿಫಿಕೇಷನ್ಗೆ ಅಂತ ಹೇಳಿಬಿಟ್ಟು ಒಂದು ಚೂರ್ಣ ಬರುತ್ತೆ, ಅದನ್ನು ಕೂಡ ಕೊಡಬೇಕಾಗತ್ತೆ.
ಹ್ಞೂ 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 Okay okay okay.
so ಹಾಗಾಗಿ ಸ್ವಲ್ಪ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಬೆಲೆ
ನಿಮ್ಮ ಏನು ತೀವ್ರತೆ, ಕಾಯಿಲೆಯ ತೀವ್ರತೆ ಎಷ್ಟಿದೆ ಅಂತ ನೋಡಿಕೊಂಡು 850ರಿಂದ 2,000-2,500 ತನಕ ಹೋಗುತ್ತೆ.
ಕಂಡೀಷನ್ಗೆ ಅನುಸಾರ ಹ್ಞೂ ಹ್ಞೂ ಹೋಗುತ್ತೆ. ಮ್ಯಾಕ್ಸ್ ಅಂದರೆ 2,500.
ಮ್ಯಾಕ್ಸಿಮಮ್ 2,500 ಹೋಗಲ್ಲ, ಬಟ್ ಹೇಳ್ತಾ ಇದ್ದೀನಿ, ಆದ್ರೂ ಏನಾದ್ರು ಅಂಥ ಕಂಡೀಷನಲ್ಲಿ ಅವರು ಕಾಲ್ ಮಾಡ್ತಾರೆ, ತಗೊಂಡಿದ್ದಾರೆ.
Okay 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 okay. Condition ಏನು ಮಾಡ್ತಾರೆ ಡೆಫಿನೆಟ್ಲಿ
ಹಾಗಾಗಿ ಅದರದ್ದು ಅನುಭವದ ಮೇಲೆ ಹೇಳೋದಾದರೆ ಅಸ್ಲಿವರೆಗೂ ಹೋಗ್ಬೋದು.
ಅಲ್ಲಿವರೆಗೆ ಹೋಗುತ್ತೆ ಅಲ್ವಾ? Super sir. ಒಬ್ಬರು ಲೇಡೀಸ್ ಇರ್ತಾರೆ, ಗರ್ಲ್ಸ್ ಇರ್ಬೋದು, ಲೇಡೀಸು, ಅವ್ರಿಗೆ ಸಂಕೋಚ ಆಗುತ್ತೆ, ಈ ರೀತಿ ಇದಾಗಿದೆ ಹೇಳ್ಕೊಳಕ್ಕಾಗಲ್ಲ. ಸೊ ಅವರು ತಮ್ಮ ಹತ್ರ ಮಾತಾಡ್ಬೇಕಂದ್ರೆ ಏನಾದರೂ ಒಂದು ವ್ಯವಸ್ಥೆ ಇದೆಯಾ? ಪ್ಲಸ್ ಲೇಡೀಸ್ಗೆ ಒಂದು ಏನಾದರೂ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತಾರೆ ಈ ರೋಗದ ಬಗ್ಗೆ ಸಂಬಂಧಪಟ್ಟಂಗೆ?
ಖಂಡಿತ ಲೇಡೀಸ್ಗೆ ಅಂತಲೇ ಹೇಳಿ ನಾವು ನಿಮಗೆ ನಮ್ಮ ಹತ್ರ ಮಾತಾಡೋದಕ್ಕೆ ಸಂಕೋಚ ಆದರೆ ಲೇಡೀಸ್ ಸ್ಟಾಫ್ ಇದ್ದಾರೆ ನಮ್ಮ ಹತ್ರ, ಖಂಡಿತ.
ಹಾಂ ಹಾಂ ಓಕೆ, ಸ್ಟಾಫ್ ಇದ್ದಾರೆ ತಮ್ಮದು.
ಮತ್ತು ಇನ್ನೊಂದೇನು ಹೇಳ್ತೀನಿ ಅಂತ ಹೇಳಿದ್ರೆ, ನಿಮಗೆ ಪರ್ಟಿಕ್ಯುಲರಾಗಿ ಗರ್ಲ್ಸ್ಗೆ ನಿಮಗೆ ಆಯಿತು ಅಂತ ಹೇಳಿದ್ರೆ, ಈ ಥರ ಪೈಲ್ ಸಿಮ್ಟಮ್ಸ್ ಸ್ಟಾರ್ಟ್ ಆಯಿತು ಅಂದರೆ ಮೊದಲು ಟ್ರೀಟ್ಮೆಂಟ್ ತೊಗೊಳ್ಳಿ.
ಓಕೆ ಓಕೆ. ಹಾಂ,
ಯಾಕೆಂದರೆ ಅದು ನೆಕ್ಸ್ಟ್ ಲೆವೆಲಿಗೆ ಹೋದರೆ ನಿಮಗೆ ಇನ್ನೂ ಜಾಸ್ತಿ ಸಂಕೋಚ ಆಗುವಂಥ ಸಿಚುವೇಶನ್ನ ನೀವು ಕ್ರಿಯೇಟ್ ಮಾಡ್ಕೋತೀರಾ, ಫೇಸ್ ಮಾಡಬೇಕಾಗತ್ತೆ.
ಪ್ರಾಬ್ಲಮ್ ಆಗುತ್ತೆ. ಕರೆಕ್ಟ್ ಕರೆಕ್ಟ್ ಸರ್, ಹೌದು. ಕ್ರಿಯೇಟ್ ಮಾಡ್ಕೊತಾ ಇದ್ದೀರಾ. ಹೌದು ಹೌದು ಹೌದು.
ಸೊ ಹಾಗಾಗಿ ನಮ್ಮ ಸ್ಟಾಫ್ ಇದ್ದಾರೆ, ನಮ್ಮ ಸ್ಟಾಫ್ ಲೇಡೀಸ್ ಇದ್ದಾರೆ, ಇಲ್ಲ ನನ್ನ ಹತ್ರನೇ ಮಾತಾಡಬೇಕು ಅಂತ ಹೇಳಿದ್ರೆ ಅವ್ರು ನನಗೆ ಕಾಲ್ ಫಾರ್ವರ್ಡ್ ಮಾಡಿದ್ರೆ ಮಾತಾಡ್ಬೋದು.
ಹ್ಞೂ ಹ್ಞೂ ಡೈರೆಕ್ಟಾಗಿ ಮಾತಾಡ್ಬೋದು. ಓಕೆ ಓಕೆ, ಬಟ್ ಹ್ಞೂ
ಹಾಂ, ಆಮೇಲೆ ಇನ್ನೊಂದೇನು ಅಂದರೆ, ನಿಮ್ಗೆ ಲೇಡೀಸಿಗೆ ಯಾವಾಗ ಇದು ಸ್ಟಾರ್ಟ್ ಆಗುತ್ತೆ ಅಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ 4, 5, 6 ಮಂತ್ಸಲ್ಲಿ ಕೆಲವ್ರಿಗೆ ಬರುತ್ತೆ.
Okay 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 okay.
ಯಾಕಂದರೆ ಆವಾಗ ಸ್ವಲ್ಪ ಹೀಟಾಗಿ ಬಾಡಿ ಇರಬೇಕು ಅಂತ ನೋಡ್ತಾರೆ.
Heat, body heat ಇರಬೇಕು ಅಂತ. ಹೌದು.
ಅದನ್ನು ಸ್ವಲ್ಪ ಇವನ್ ಪೇರೆಂಟ್ಸ್ಗಳು ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕು ಆ ಟೈಮಲ್ಲಿ.
ಹ್ಞೂ ಹ್ಞೂ
ಯಾಕಂದರೆ ಆವಾಗ ಬರುವಂತಹ ಒಂದು ಈ Piles ಏನಿರುತ್ತೆ, ತಾಯಿ ಆಗುವಂಥ ಸಂದರ್ಭದಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಮಾಡೋದು, ಪ್ರೆಗ್ನೆನ್ಸಿಲಿ ಏನು ಮಾಡೋದು ಅಂತ ಕನ್ಫ್ಯೂಷನ್ ಆಗತ್ತೆ.
ಹ್ಞೂ ಹ್ಞೂ ಇದಾಗ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಆವಾಗ ಆಹಾರ ಪದ್ಧತಿನ ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕು.
ಓಕೆ,
ಹಾಗೆ ಮಾಡಿದ್ರೆ ಅವರಿಗೆ ಪ್ರೆಗ್ನೆನ್ಸಿನಲ್ಲಿ ಯಾವುದೇ ರೀತಿ Piles ಬರಲಿಕ್ಕೆ ಚಾನ್ಸಸ್ಸೇ ಇಲ್ಲ.
ಬರ್ಲಿಕ್ಕೆ ಚಾನ್ಸ್ ಇಲ್ಲ. ಓಕೆ ಓಕೆ, ಬಟ್ ಆ ಟೈಮಲ್ಲಿ ಬರೋ ಕಂಡೀಷನ್ಸ್ ಇದೆ ಅಲ್ವಾ?
ಹಾಂ, ಬರತ್ತೆ.
ಸೊ ಅದಕ್ಕೆ ನೀವು ಹೇಳ್ತಾ ಇದ್ದೀರಾ ಅಂಥವ್ರು ಒಂಚೂರು ಕೇರ್ ಮಾಡಬೇಕು, ಅವರ ಪೇರೆಂಟ್ಸ್ ಕೇರ್ ಮಾಡಬೇಕು, ಇದು ತುಂಬ ಇಂಪಾರ್ಟೆಂಟ್ ಸರ್.
ಕೇರ್ ಮಾಡಬೇಕು. ಹೌದು,
ಪ್ಲಸ್ ನೀವು ಹೇಳ್ದಂಗೆ ಒಂದು ಒಳ್ಳೆ ಕೆಲಸ, ಒಂದು ಲೇಡಿ ಸ್ಟಾಫನ್ನೇ ಹಾಕ್ಬಿಟ್ಟಿದ್ದೀರಾ. ಸೊ ಯಾರಾದರೂ ನಿಮ್ಮ ಮುಜುಗರ ಆದರೆ ಡೆಫಿನೆಟ್ಲಿ ಸರ್ ಸ್ಟಾಫನ್ನೇ ಡೈರೆಕ್ಟಾಗಿ ಮಾತಾಡ್ಬೋದು.
ಖಂಡಿತ ಹೌದು.
ಸರ್, ಇವಾಗ ಇಂದಿನ ವಿಡಿಯೋದಲ್ಲಿ ನಾವು Piles ಮೂಲವ್ಯಾಧಿ ಏನಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಪರಿಹಾರ ಕೂಡ ನೀವು ಕೊಡ್ತೀನಿ ಅಂತ ಹೇಳಿದ್ದೀರಾ ಸರ್. ಓನ್ಲಿ Piles ಮೂಲವ್ಯಾಧಿ ಅಷ್ಟೇನಾ, ಅಥವಾ ತಮ್ಮಲ್ಲಿ ಇನ್ನೂ ಅನೇಕ ರೋಗಗಳಿಗೆ ಏನಾದರೂ ಔಷಧಿ ಇದೆಯಾ?
ನಮ್ಮಲ್ಲಿ ಇವಾಗ ಪೈಲ್ಸಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ.
ಓಕೆ
ನಮ್ಮಲ್ಲಿ ಇನ್ನೂ ಅನೇಕ ರೋಗಗಳಿಗೆ ಔಷಧಿ ದೊರೆಯುತ್ತೆ.
ಓಕೆ. ಮುಂದಿನ ದಿನಗಳಲ್ಲಿ ನಾವು ಯಾವ್ದು ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮಿಂದ ಇಮಿಡಿಯೇಟ್ ಆಗಿ?
ನಮ್ಮನ್ನು ಇಮಿಡಿಯೇಟಾಗಿ ಅಂತ ಹೇಳಿದ್ರೆ ಡಯಾಬಿಟಿಕ್ಕಿಗೆ, ಶುಗರ್,
ಶುಗರ್ಗೆ. ಓಕೆ,
ಚಿಕ್ಕ ಮಕ್ಕಳಿಗೆ ಶುಗರ್ ಸ್ಟಾರ್ಟ್ ಆಗಿದೆ, ಇವಾಗ ಸ್ಟಾರ್ಟ್ ಆಗ್ತಾ ಇದೆ.
ಸ್ಟಾರ್ಟ್ ಆಗ್ತಾ ಇದೆ ಸರ್ ಇವಾಗ. ಹೌದು ಹೌದು, ಕರೆಕ್ಟ್.
ಸೊ ಅದಕ್ಕೆ ನಮ್ಮಲ್ಲಿ ತುಂಬ ಒಳ್ಳೆ ಪರಿಹಾರ ಕೊಡೋ ಅಂಥ ಒಂದು ಔಷಧಿನ ನಮ್ಮ ಹತ್ರ ಇದೆ.
ಓಕೆ,
ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಕುವರ ಚಾನೆಲ್ನಲ್ಲಿ ಆದಷ್ಟು ಬೇಗ ಖಂಡಿತ ನೀವೇ ಬರಬೇಕು.
ಆದಷ್ಟು ಬೇಗ ತಂದುಬಿಡೋಣ, ಖಂಡಿತ ಮಾಡಿಬಿಡೋಣ ಅಲ್ವಾ? ಓಕೆ, ಡೆಫಿನೆಟ್ಲಿ ಮಾಡೋಣ ಸರ್.
ಹ್ಞೂ, ನೀವೇ ನಿಮ್ಮ ಎಲ್ಲ
ಸರ್ ಸರ್ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ಬೋದಾ ತಮ್ಮಿಂದ?
ಖಂಡಿತ. ಬರೀ ಶುಗರ್ಗೆ ಅಂತಲೇ ಅಲ್ಲ, ಬೇರೆ ಬೇರೆ ಸಮಸ್ಯೆಗಳಿಗೂ ಕೂಡ ರೆಗ್ಯುಲರ್ ಆಗಿ ನಿಮಗೆ ನಾವು ಪರಿಹಾರನ
ಹ್ಞೂ ಹ್ಞೂ. ನಮ್ಮ ವೀಕ್ಷಕರಿಗೋಸ್ಕರ ಇಷ್ಟು ಅತ್ಯುತ್ತಮವಾದಂಥ ಒಂದು ಔಷಧಿಯನ್ನು ತಂದಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಧನ್ಯವಾದಗಳು ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರಿಗೂ.